Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಶನಿವಾರ. ಮನೇಲೆಲ್ಲ ರಾತ್ರಿನೇ ಎಲ್ಲ ನೆಲ ಒರೆಸಿ ಎಲ್ಲ ರೆಡಿ ಮಾಡಿ ಮಲ್ಕೊಂಡಿದ್ವಿ. ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಅಪ್ಪಾಜಿ ಪೂಜೆ ಮುಗಿಸಿದ್ರು. ನಾವಿವತ್ತು ಎಲ್ಲಿ ಹೊರಟಿದ್ದೀವಿ ಅಂತ ಬಿಟ್ಟು ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಬಿಟ್ಟು ಎಲ್ಲ ಒಬ್ಬೊಬ್ಬರಾಗಿ ರೆಡಿ ಮಾಡಿ ರೆಡಿಯಾಗಿದ್ವಿ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದಳು. ಆಮೇಲೆ ನಮ್ಮ ಅಪ್ಪಾಜಿ ಎಲ್ಲ ಪೂಜೆ ಮಾಡಿ ಅವಾಗಿನ ಜಸ್ಟ್ ಮುಗಿಸ್ತಾಯಿದ್ರು. ನಮ್ಮ ಪಾಪು ನಮ್ಮ ಅಪ್ಪಾಜಿ ಹತ್ರ ಆಟ ಆಡಿಕೊಂಡು ಅವನು ಕೈ ಮುಗಿಯೋದು, ಅಡ್ಡ ಬೀಳೋದು ಎಲ್ಲ ಮಾಡ್ತಾಯಿದ್ದ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಆಟ ಆಡಿಕೊಂಡು ಅವನು ಫುಲ್ ಖುಷಿಯಾಗಿ ಹೊರಗಡೆ ಹೊರಟಿದ್ದೀವಿ ಅಂದರೆ, ಅದು ಕಾರಲ್ಲಿ ಹೊರಟಿದ್ದೀವಿ ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಶನಿವಾರ ಎಲ್ಲ ಪೂಜೆ ಎಲ್ಲ ಮಾಡಿದ್ದೀವಿ. ನೋಡಿ, ಇವಾಗಿನೂ ಜಸ್ಟ್ ಪೂಜೆ ಆಯಿತು. ಇವಾಗ ಅಪ್ಪಾಜಿ ಪೂಜೆ ಮಾಡಾಯಿತು. ಇವಾಗ ನಮ್ಮ ಅಮ್ಮ ಪೂಜೆ ಮಾಡ್ತಾಯಿದ್ದೆ. ಹಾಗೆ ನಾನು ನಮ್ಮ ಅಕ್ಕ ಎಲ್ಲರೂ ಕೈ ಮುಗಿದು ದೇವರಿಗೆ ಇವಾಗ ಹೊರಡೋಣ ಅಂತ ಬಿಟ್ಟು ಹೊರಟಿದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿ ಕಾರ್ ಬರಲಿ ಅಂತ ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ರಾಕಿ ಗಾಡಿ ತರಕ್ಕೆ ಹೋಗಿದ್ದೆ, ಹಂಗಾಗಿ ಅಲ್ಲೇ ಒಳಗಡೆ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ನಮ್ಮ ಪಾಪುಗೆ ವಾಟ್ರ್ ಬಾಟ್ಲು ಏನೇನು ಬೇಕೋ ಎಲ್ಲ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಒಂದು ಬ್ಯಾಗಲ್ಲಿ ಇಟ್ಕೊಳ್ತಾ ಇದ್ವಿ. ಹಾಗೆ ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ನಮ್ಮ ಅಕ್ಕಂಗೆ ಐದನೇ ತಿಂಗಳು ಅನಾಮಲಿ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಶಿವಮೊಗ್ಗಕ್ಕೆ ಹೋಗೋಣ ಅಂತ ಬಿಟ್ಟು ಹೊರಟಿದ್ದೀವಿ. ಹಾಗೆ ನಮ್ಮ ಪಾಪು ಅಂತೂ ಬೈಕ್ ಹಿಡ್ಕೊಂಡು ಆಟ ಆಡ್ತಾನೆ ಇದ್ದ. ನಾವು ರಾಖಿನೂ ಬಂದಿರಲಿಲ್ಲ, ಹೊರಗಡೆ ಹೋಗಿ ನೋಡ್ತಾ ಇದ್ದೆ. ಇವತ್ತು ಬೇರೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಚಿಕ್ಕ ಸೋನೆ ಸ್ಟಾರ್ಟ್ ಆಗಿತ್ತು. ಓ, ಇವತ್ತೆಲ್ಲ ಫುಲ್ ಮಳೆ ಬರುತ್ತೆ ಅಂದ್ಕೊಂಡೆ. ಹೆಂಗೋ ಒಂದು ಸ್ವಲ್ಪ ಹೊತ್ತು ಸೋನೆ ಬಂದು ನಾವು ಹೊರಡೋ ಟೈಮಲ್ಲಿ ಮಳೆನೂ ಬಿಡ್ತು. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪ ಅಂತೂ ಬೈಕ್ನ ತೊಗೊಂಡು ಹೊರಗಡೆ ಆ ಬೈಕ್ ತಂದಾಗಿಂದನೂ ಅವನಿಗೆ ಸುಸ್ತಾಗಿತ್ತು, ಬಿಟ್ಟಿತ್ತೋ ಗೊತ್ತಿಲ್ಲ, ಬೈಕಿಗಂತೂ ಫುಲ್ ಸುಸ್ತು ಮಾಡಿಕ್ಕಿದ್ದಾನೆ. ಅಷ್ಟು ಆಟ ಆಡಿದ್ದಾನೆ ಬೈಕಲ್ಲಂತೂ. ಅಯ್ಯೋ ಒಂದು ಸಿಕ್ಬಿಟ್ಟಿದ್ದಾನೆ ಆ ಬೈಕಂತೂ, ಅಷ್ಟು ಚೆನ್ನಾಗಿ ಆಟ ಆಡಿದ್ದಾನೆ. ಹಾಗೆ ಫ್ರೆಂಡ್ಸ್, ಅಷ್ಟೊತ್ತಿಗೆ ಇವಾಗ ನಮ್ಮ ರಾಕಿನೂ ಬಂದ. ಹಂಗಾಗಿ ಈ ಸರಿ ಹೋಗೋಣ.
ಎದಳ ಮೇಕೆ ಕುತ್ಕೊಂತೀನಿ ನಾನು. ನಾನು ಮಮ್ಮಿ ಕುತ್ಕೊಳತ್ತೆ.
ಮಮ್ಮಿಗೆ ಜಾಗ ಬಿಡು.
ಅಪ್ಪಾಜಿ ಬರಲ್ಲ, ಅಪ್ಪಾಜಿ ಇಲ್ಲೇ ಇರುತ್ತೆ.
ಮಮ್ಮಿ ಜಾಗ ಬಿಡು, ಮಮ್ಮಿಗೆ ಮಮ್ಮಿಗೆ ಬಿಡು ಜಾಗನ.
ಹಾಂ ಬೈ ಎದ್ದ ಹೆಂಗ ಯಾವುದೋ ಧ್ಯಾನದಾಗ ಎದ್ದಾನೆ.
ಅವನು ಅವನ ಹತ್ರಕ್ಕೆ ಮಾತ್ರ ಗೇರ್ ಹತ್ರಕ್ಕೆ ಅಲ್ಲಿ ಬಿಡು.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಮುಂಚೆನೇ ಬಂದು ಕುತ್ಕೊಂಬಿಟ್ಟು ನನಗೆ ಕುತ್ಕೊಳ್ಳೋದಕ್ಕೆ ಬಿಡ್ತಾ ಇಲ್ಲ. ಹಂಗೆ ಹಠ ಮಾಡ್ಕೊಂಡು ಅಲ್ಲೇ ಕುತ್ಕೊಂಡಿದ್ದಾನೆ. ನನಗೆ ಹೋಗಿ ಬರಬೇಡ ಅಂತ ಬಿಟ್ಟು ಅಂತಿದ್ದಾನೆ ಅವನು ಮುಂದೆ ಕುತ್ಕೊಳ್ಳೋದಕ್ಕೋಸ್ಕರ. ಆಮೇಲೆ ಹೆಂಗೋ ಮಾಡಿ ಎದ್ದೋಣ ಹೆಂಗೋ ಪುಣ್ಯಕ್ಕೆ, ಇಲ್ಲ ಅಂದಿದ್ರೆ ಹಿಂದೆ ಹೋಗು ಅಂತ ಹಿಂದೆ ಕಳಿಸ್ಬಿಡೋನು. ಹೆಂಗೋ ಆರಾಮಾಗಿ ಎದ್ದ ಅಂದ. ಹಾಗೆ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಹಾಗೆ ನಾವು ನಮ್ಮ ಮನೇಲಿ ಇಡ್ಲಿ ನಾನು ರಾಕಿ ಇಬ್ಬರು ತಿಂದಿದ್ವಿ. ಹಾಗೆ ನಮ್ಮ ಅಕ್ಕೋಗೆ ನಮ್ಮ ಅಮ್ಮಂಗೆ ಹಾಗೆ ಎ ಟಿ ಎಮಲ್ಲಿ ಅಮೌಂಟ್ ಬಿಡಿಸ್ಬೇಕಾಯಿತು. ಹಾಗಾಗಿ ಅಲ್ಲೇ ಹೋಟ್ಲಲ್ಲಿ ಇಡ್ಲಿ ತೊಗೊಳೋಣ ಅಂತ ಬಿಟ್ಟು ಅಲ್ಲೇ ಇಡ್ಲಿ ಎಲ್ಲ ತೊಗೊಂಡ್ವಿ.
ನಿಮಗ್ ಬೇಡ ಇಡ್ಲಿ, ರಾಕಿಗೂ ಬೇಡ, ನಾವ್ ಎರಡೇ ಸಾಕೆ.
ಬೇಡ, ನೀನು ಬೇಕಾರಕ್ಕೆ ತಿನ್ ಬಂದೆ ತಾನೆ. ಹ್ಞೂ, ನಂಗೆ ಬೇಡ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗೆ ಮನೆಗೆ ಇಡ್ಲಿ ತಂದಿದ್ರಲ್ಲ, ಹಂಗಾಗಿ ನಾನು ಅದರಲ್ಲೇ ತಿನ್ಕೊಂಡಿದ್ದೆ. ನಮ್ಮ ರಾಕಿ ಹೊರಗಡೆ ಅಲ್ಲೇ ಹೋಟ್ಲಲ್ಲಿ ತಿನ್ಕೊಂಡು ಆಮೇಲೆ ಗಾಡಿ ತೊಗೊಂಬಂದಿದ್ದ. ಹಾಗಾಗಿ ನಮಗೇನು ತಿಂಡಿ ಬೇಕಾಗಿರಲಿಲ್ಲ.
ಈ ಕಡೆಗೆ ಇಳಿಯಕ್ ಸರಿ ಹೋಗುತ್ತೆ ನನಗೆ, ಆ ಕಡೆಗೆ ಜರ್ಕಿನ್ ಹಿಡಿದ್ರೆ ನೋವಾಗ್ಬಿಡ್ತು.
ಫ್ರೆಂಡ್ಸ್, ನಾವು ನಮ್ಮ ಅಕ್ಕನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದೀವಿ, ಶಿವಮೊಗ್ಗ ಆಸ್ಪತ್ರೆ. ಯಾವ ಆಸ್ಪತ್ರೆ ಅದು?
ಭರತ್
ಭರತ್ ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ.
ಹಾಸ್ಪಿಟ್ಲ್ ಎಲ್ಲ ಕಣೆ ಅದು, ಸ್ಕ್ಯಾನಿಂಗ್
ಹಾಂ, ಹಾಸ್ಪಿಟ್ಲೆ ಮತ್ತು ಅದು ಸ್ಕ್ಯಾನಿಂಗ್ದು ಅಂದರೆ
ಹಾಸ್ಪಿಟ್ಲೇ ಬೇರೆ, ಸ್ಕ್ಯಾನಿಂಗ್ ಸರಿ ಹೇಳ್ತೀನಿ.
ಗೊತ್ತಿಲ್ಲ ಫ್ರೆಂಡ್ಸ್ ನಮಗೆ, ಅದು ಆಸ್ಪತ್ರೆನೋ ಇಲ್ಲ ಸ್ಕ್ಯಾ
ಡಯಾಗ್ನೋಸ್ಟಿಕ್ ಸೆಂಟರ್.
ಹಾಂ, ಹಂಗಾಗಿ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಎಷ್ಟಾಗಿತ್ತೆ?
ಟೈಮು ಒಂದು ಎಂಟು ಗಂಟೆ,
ಎಂಟು ಗಂಟೆ ಟೈಮ್ ಆಗಿತ್ತೆ. ಇವಾಗ ನಾವು ಎಷ್ಟೊತ್ತಿಗೆ, ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ಅಷ್ಟೇ ಅಂತ ಅವ್ರು ಇರೋದು. ಅಷ್ಟರೊಳಗೆ ಎಂಟು ಹತ್ತು ಅಷ್ಟರೊಳಗೆ ನಾವು ಹೋಗಬೇಕು.
ಎಂಟು ಹತ್ತು.
ಹಾಗೆ ಫ್ರೆಂಡ್ಸ್, ತಿಂಡಿ ಎಲ್ಲ ಕಟ್ಟಿಸ್ಕೊಂಡು ಎ ಟಿ ಎಮಲ್ಲಿ ದುಡ್ಡು ಬಿಡಿಸ್ಕೊಂಡು ಇವಾಗ ಅಜ್ಜಂಪುರ ರೈಲ್ವೆ ಗೇಟ್ ಹತ್ರ ಇದ್ವಿ. ಅಲ್ಲೇ ನಮ್ಮ ಪಾಪುಗೆ ಮೊದಲೇ ಸಿಕ್ಕಾಪಟ್ಟೆ ಇಷ್ಟ ಟ್ರೈನ್ ನೋಡಿದರೆ. ಅದೇ ಟೈಮಿಗೆ ಒಳ್ಳೆ ಟೈಮಿಗೆ ನಾವು ಕರೆಕ್ಟಾಗಿ ಬಂದ್ವಿ. ಟ್ರೈನ್ ಹೋಗ್ತೈತೆ, ನಮ್ಮ ಪಾಪ ಫುಲ್ ಖುಷಿಯಿಂದ ನೋಡ್ ನೋಡ್ತಾ ಇದ್ದ. ನಮಗೂ ಖುಷಿಯಾಗುತ್ತೆ, ಅಪರೂಪಕ್ಕೆ ಒಂದೊಂದು ಟೈಮು ಟ್ರೈನ್ ನೋಡಿದಾಗ ನಮಗೂ ಖುಷಿಯಾಗುತ್ತೆ. ನಮ್ಮ ಪಾಪಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು.
ಹೋಗ್ಬಿಡ್ತು.
ಅದು ಕಡಿಮೆದು, ಇದು ಪ್ಯಾಸೆಂಜರ್ ಟ್ರೈನ್ ಅಲ್ಲದು.
ಇವಾಗ ನಾವು ಅಜ್ಜಂಪುರದ ಅಜ್ಜಂಪುರ ರೈಲ್ವೆ ಗೇಟ್ ಹತ್ರ ಇದ್ದೀವಿ.
ಹ್ಞೂ ಮಕ್ಕ ಇನ್ನೊಂದು ತೋರಿಸ್ತೀನಿ, ಇನ್ನೊಂದು ಬಂದಾಗ ಇನ್ನೊಂದು ತೋರಿಸ್ತೀನಿ ಮಂಕಂತ.
ಇವಾಗ ಒಂಬತ್ತು ಗಂಟೆ ಹತ್ತು ನಿಮಿಷ ಆಗಿತ್ತೆ.
ಇಲ್ಲ ಅಂದ್ರೆ ಇರೋದು ನಿಮ್ ಜೈ ಮುಂದೆ.
ಗೊತ್ತಿಲ್ಲ ಶಿವಮೊಗ್ಗಕ್ಕೆ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಬಿಟ್ಟು
ಹ್ಞೂ
ಸೇರಿ
ನೋಡೋಣ, ರೀಚ್ ಆದ್ಮೇಲೆ ತೋರಿಸ್ತೀನಿ.
ಹ್ಞೂ ಮ್ಯಾಲ
ಇದೆ ಫ್ರೆಂಡ್ಸ್ ಅಜ್ಜಂಪುರ.
ಹಾಗೆ ಫ್ರೆಂಡ್ಸ್, ಮುಂಚೆ ನಮ್ಮ ಅಕ್ಕರು ಮುಂಚೆ ನಮ್ಮ ಮಾಮಗೆ ಇಲ್ಲೇ ಡ್ಯೂಟಿ ಮಾಡ್ತಿದ್ದು ಅಜ್ಜಂಪುರದಲ್ಲಿ. ಹಾಗಾಗಿ ನಮ್ಮ ಅಕ್ಕ ಇಲ್ಲಿ ನಾ ತರಕಾರಿ ತಗೊಂತಿದ್ದೆ, ಇಲ್ಲಿ ವಾಕ್ ಬರ್ತಿದ್ವಿ ಅಂತ ಬಿಟ್ಟು ಅದನ್ನೇ ಮಾತಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಇನ್ನು ಇವಾಗ ಜಸ್ಟ್ ಅಜ್ಜಂಪುರ ಬಿಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ಅಂತೂ ಅದೇ ಟೆನ್ಷನಲ್ಲಿ ಬರ್ತಾಯಿದ್ಲು. ಏಕೆಂದರೆ ಐದನೇ ತಿಂಗಳು ಸ್ಕ್ಯಾನಿಂಗ್ಗೆ ಮೇಯ್ನ್ ಇಂಪಾರ್ಟೆಂಟ್ ಸ್ಕ್ಯಾನ್. ಹಾಗಾಗಿ ನಮ್ಮ ಅಕ್ಕ ಏನು ಹೇಳ್ತಾರೋ ಏನೋ ಅಂತ ಬರ್ತಾಯಿದ್ಲು. ಅಂದರೆ ನಾವು ಇಲ್ಲಿ ಹೊಸದುರ್ಗದಲ್ಲೇ ವಿನಾಯಕ ವಿನಾಯಕ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸಿದ್ವಿ. ಆದರೆ ಹಾರ್ಟ್ ಬೀಟಿಂದ ಒಂದು ಕ್ಲೀನಾಗಿ ಬಂದಿಲ್ಲ ಅಂತ ಹೇಳಿದರು. ಸರಿ, ಅದಕ್ಕೋಸ್ಕರ ಮತ್ತೆ ಫಸ್ಟಿಂದ ಎಲ್ಲ ಮತ್ತೆ ಫುಲ್ ಮಾಡಿಸ್ಕೊಂಬರೋ ಮಾಡಿಸ್ಕೊಂಬರ್ರಿ ಅಂತ ಬಿಟ್ಟು ಮತ್ತೆ ಬರ್ಕೊಟ್ರು. ಸರಿ ಆಯಿತು ಅಂತ ಬಿಟ್ಟು ಶಿವಮೊಗ್ಗ ಆಸ್ಪತ್ರೆಗೆ ನಾವು ಹೋಗ್ತಾ ಇರೋದು. ಅದಕ್ಕೋಸ್ಕರ ಇಲ್ಲೇ ಎಲ್ಲ ಸ್ಕ್ಯಾನ್ ಮುಗೀತು, ಐದನೇ ತಿಂಗಳು ಸ್ಕ್ಯಾನಿಂಗು ಅಂತ ಆರಾಮಾಗಿದ್ವಿ. ಅದೊಂದು ಹಾರ್ಟ್ ಬೀಟಿಂದ ಒಂದು ಬರಲಿರೋದಕ್ಕೆ ಇವಾಗ ಶಿವಮೊಗ್ಗಕ್ಕೆ ಬರ್ಕೊಟ್ರು. ಹಾಗೆ ಇನ್ನೇ ಬರ್ಕೊಡೋದು ಬರ್ಕೊಡ್ತಿದ್ದಾರೆ ಅಂತ ಬಿಟ್ಟು ಫುಲ್ ಮತ್ತೆ ಎಲ್ಲ ಫುಲ್ ಎಲ್ಲ ಮತ್ತೆ ಚೆಕ್ ಮಾಡಲಿ ಅಂತ ಬಿಟ್ಟು ಮರ್ ಬರ್ಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ನಾವು ಶಿವಮೊಗ್ಗಕ್ಕೆ ಹೋಗ್ತಾ ಇರೋದು. ಅಲ್ಲಿ ಏನು ಬರುತ್ತೆ ಏನೋ ಅಂತ ಬಿಟ್ಟು ಅದೇ ಟೆನ್ಷನಲ್ಲಿ ನಮ್ಮ ಅಕ್ಕ ಅದೇ ಟೆನ್ಷನಲ್ಲಿ ಇದ್ದವಳು. ಎಲ್ಲರಿಗೂ ಅಷ್ಟೇ, ಪ್ರೆಗ್ನೆಂಟ್ ಲೇಡೀಸ್ ಪ್ರತಿಯೊಬ್ಬರಿಗೂ ಅಷ್ಟೇ ಏನಪ್ಪ ಇಂಪಾರ್ಟೆಂಟ್ ಸ್ಕ್ಯಾನ್ ಅಂದರೆ ಐದನೇ ತಿಂಗಳು ಮೇಯ್ನೇ ಇಂಪಾರ್ಟೆಂಟ್ ಸ್ಕ್ಯಾನ್. ಅಷ್ಟು ದಿವಸದಿಂದನೂ ಇದೊಂದು ಸ್ಕ್ಯಾನ್ ಆಗಲಿ ಇದೊಂದು ಸ್ಕ್ಯಾನ್ ಆಗಲಿ ಅಂತ ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನು ಹಾಗೆ ಫ್ರೆಂಡ್ಸ್ ಐದನೇ ತಿಂಗಳು ಸ್ಕ್ಯಾನಿಂಗು ನಮ್ಮ ಅಕ್ಕೊಂದು ರಿಪೋರ್ಟ್ ಐತೆ, ರಿಪೋರ್ಟಿಂದ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಅದರಲ್ಲಿ ಏನೇನು ಕೊಟ್ಟಿದ್ರು, ಏನೇನು ನಾರ್ಮಲ್ ಏನೇನಿತ್ತು ಪ್ರತಿಯೊಂದು ಅದರೊಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ವೆಯ್ಟ್ ಮಾಡ್ತಾಯಿರಿ ನೆಕ್ಸ್ಟ್ ವೀಡಿಯೋಗೋಸ್ಕರ. ಹಾಗೆ ಫ್ರೆಂಡ್ಸ್ ಇವಾಗ ನಾವಿನ್ನೇನು ತರೀಕೆರೆ ರೋಡಲ್ಲಿ ಬಂದಿರೋದು. ನಾವು ನಾವು ಎಲ್ಲಿ ಹೊಳಲ್ಕೆರೆ ಚನ್ನಗಿರಿ ರೋಡ್ ಮೇಲೆ ಬರಬೇಕಾಗಿತ್ತು, ಮಿಸ್ಸಾಗಿ ಬಂದ್ವಿ. ಇನ್ನೇನು ಮಾಡೋಕ್ಕಲ್ಲ, ಮತ್ತೆ ವಾಪಸ್ ಹೋಗೋಕ್ಕಲ್ಲ ಅಂತ ಬಿಟ್ಟು ಇರಲಿ ಅಂತ ಬಿಟ್ಟು ಬ ಇವಾಗ ಹೋಗ್ತಾ ಇದ್ದೀವಿ.
ಹಾಗೆ ಫ್ರೆಂಡ್ಸ್, ಇವಾಗ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಇದೀವಿ ಆಲ್ರೆಡಿ. ಇವಾಗ ನಾವು ಭರತ್ ಆಸ್ಪತ್ರೆ, ಇವಾಗ ದುರ್ಗಿ ಗುಡಿ ಹತ್ರ ಅಂತ ಅಡ್ರೆಸ್ ಇರೋದು. ಭರತ್ ಆಸ್ಪತ್ರೆ ಇವಾಗ ಹೋಗ್ಬೇಕು. ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ನಮ್ಮ ಪಾಪ ಇನ್ನು ಮಲ್ಕೊಂಡಿದ್ದಾನೆ. ಅಲ್ಲಿ ಆಸ್ಪತ್ರೆ ಇರ್ತದ.
ಹಾಸ್ಪಿಟ್ಲಿಗೆ ಬಿಟ್ಟು ಮಾಡೋದು ಇಷ್ಟು ದೂರ ಬಂದಿದ್ಕೆ.
ಅಲ್ಲಿ ಎಲ್ಲಿ ಎಲ್ಲ
ನಾನು ಹೇಳಿದ ಇಷ್ಟು ದೂರ ಬಂದಿದ್ಕೆ ಅಂತ ಬೆಳಗ್ಗೆಯಿಂದ ಮಾಡಿ.
ಹಾಗೆ ಫ್ರೆಂಡ್ಸ್ ಇವಾಗ ಹೋಗ್ತಾ ಇದ್ದೀವಿ, ಗೂಗಲ್ ಮ್ಯಾಪ್ ಹಾಕೊಂಬಿಟ್ಟು ಹೋಗ್ತಾ ಇದ್ದೀವಿ ರೂಟ್ ನೋಡಿಕೊಂಡು. ಹಾಗೆ ಫ್ರೆಂಡ್ಸ್ ಐದನೇ ತಿಂಗಳು ಸ್ಕ್ಯಾನಿಂಗಿಗೂ ನಾನು ಶಿವಮೊಗ್ಗಕ್ಕೆ ಬಂದಿದ್ದು, ಹಾಗಾಗಿ ಗೊತ್ತಿಲ್ಲ ನಾವು ಯಾವ ಆಸ್ಪತ್ರೆಗೆ ಹೋಗ್ತಿದ್ದೀವಿ ಅಂತ ಬಿಟ್ಟು. ಮೋಸ್ಟ್ಲಿ ನನಗೆ ಡೌಟ್ ಬರ್ತಿತ್ತು ಅದೇ ಆಸ್ಪತ್ರೆಗೆ ಹೋಗ್ತಿದ್ದೀವ ಅಂತ ಬಿಟ್ಟು. ನಾನು ನಮ್ಮ ನಂದು ರಿಪೋರ್ಟ್ ತೆಗೆದು ನೋಡಿರಲಿಲ್ಲ ಅದೇ ಆಸ್ಪತ್ರೆನೇ ಏನು ಅಂತ ಬಿಟ್ಟು. ನೋಡೋಣ ಫ್ರೆಂಡ್ಸ್, ಮುಂದೆ ಕೇಳ್ತೀನಿ ನಾನು ಅದೇ ಆಸ್ಪತ್ರೆಗೆ ತೋರಿಸಿದ್ದ ಇಲ್ಲ ಬೇರೆ ಆಸ್ಪತ್ರೆನ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಡೌಟ್ ಮೇಲೆ ಹೋಗ್ತಾ ಇದ್ದೀನಿ. ನೋಡೋಣ ಫ್ರೆಂಡ್ಸ್, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ನಾನು ಯಾವುದಕ್ಕೂ ನಾನು ಅಲ್ಲೇ ತೋರಿಸಿದ್ದೆ ಏನು ಅಂತ ಬಿಟ್ಟು. ನಮ್ಮ ಅಕ್ಕಂದು ನಾನು ಇಬ್ಬರದು ಅಲ್ಲೇ ಐದನೇ ತಿಂಗಳು ಸ್ಕ್ಯಾನಿಂಗ್ ಮಾಡಿಸಿರೋದ್ರಿಂದ ಇನ್ನೂ ಫುಲ್ ಖುಷಿಯಾಗುತ್ತೆ, ಚೆನ್ನಾಗಿ ಅನಿಸುತ್ತೆ ಏನೋ ಒಂಥರ ಮೆಮೊರಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್ ನಮ್ಮ ಅಕ್ಕ ಅಂತೂ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನು ಬರುತ್ತೆ ಅನ್ನೋ ಟೆನ್ಷನಲ್ಲೇ ಬರ್ತಾಯಿದ್ಲು. ಅವಳು ಬರೀ ಉದ್ದಕ್ಕೂ ರೋಡದಕ್ಕೂ ಅದೇ ಯೋಚನೆ ಮಾಡ್ಕೊಂಡು ಅದನ್ನೇ ಮಾತಾಡ್ಕೊಂಡು ಬರ್ತಾಯಿದ್ಲು, ಏನು ಬರುತ್ತೋ ಏನು ಬರುತ್ತೋ ಪ್ರತಿ. ನಾನು ಅದನ್ನೇ ಹೇಳ್ದೆ, ಆರಾಮಾಗಿರು, ನಾನು ಈ ಥರ ಎಲ್ಲ ತಲೆ ಕೆಡಿಸ್ಕೊಂಡಿರಲಿಲ್ಲ, ಆರಾಮಾಗಿದ್ದೆ, ನೀನು ಆರಾಮಾಗಿರು, ಆಮೇಲೆ ಬಿ ಪಿ ಮಾಡ್ಕೊಳೋದು ಹಿಂಗೆಲ್ಲ ಮಾಡ್ಕೋಬೇಡ ಅಂತ ಬಿಟ್ಟು ನಾನು ಅದನ್ನೇ ಹೇಳ್ಕೊಂಡು ಹೋಗ್ ಹೋಗ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆ ಟೆನ್ಷನ್ ಇದ್ದೇ ಇರುತ್ತೆ, ಮೇಯ್ನ್ ಇಂಪಾರ್ಟೆಂಟ್ ಸ್ಕ್ಯಾನ್ ಅಲ್ವಾ, ಹಂಗಾಗಿ ನಾರ್ಮಲ್ ಅದೆಲ್ಲರಿಗೂ ಟೆನ್ಷನ್ ಇರುತ್ತೆ.
ಹ್ಞೂ ಮುಖ ಮುಖ
ಹಾಗೆ ಫ್ರೆಂಡ್ಸ್ ಇವಾಗ ಆಸ್ಪತ್ರೆ ಹತ್ರ ಬಂದಿದ್ದೀವಿ. ಬಂದು ಎಲ್ಲ ಹೆಸರೆಲ್ಲ ಬರ್ಸಿದ್ವಿ. ಅವರು ಅಲ್ಲಿಂದನೇ ಬರ್ದು ಕಳಿಸಿರ್ತಾರೆ, ಇಂಥ ಡಾಕ್ಟ್ರ್ ಹತ್ರ ತೋರಿಸ್ಬೇಕು ಅಂತ ಬಿಟ್ಟು ಸೌಮ್ಯ ಡಾಕ್ಟ್ರಿಗೆ ಬರ್ಕೊಟ್ಟಿದ್ರು. ಹಂಗಾಗಿ ಅವರಿಗೆಲ್ಲ ಚೀಟಿ ಎಲ್ಲ ಬರ್ಸ್ಬಿಟ್ಟು ಹಾಗೆ ಫ್ರೆಂಡ್ಸ್ ಸ್ವಲ್ಪ ಹೊತ್ತು ಕೂತ್ಕೊಂಡಿರಿ ಅಂತ ಹೇಳಿದ್ರು. ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಇವಾಗ ಹೊರಟಿದ್ದೀವಿ. ಹಾಗೆ ಫ್ರೆಂಡ್ಸ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಲಿಫ್ಟಲ್ಲಿ ಬರೋದು, ಹಾಗಾಗಿ ಫುಲ್ ಖುಷಿಯಿಂದ ಲಿಫ್ಟಲ್ಲಿ ಬಂದೆ. ಹಾಗೆ ನಮ್ಮ ಪಾಪನೂ ಅಷ್ಟು ಫಸ್ಟ್ ಟೈಮ್ ಬಂದಿರೋದ್ರಿಂದ ಅವನಿಗೇನು ಫುಲ್ ನಿದ್ದೆಯಲ್ಲಿದ್ದಲ್ಲ, ಹಾಗಾಗಿ ಆರಾಮಾಗಿದ್ದ. ಒಂದು ಎರಡು ಸಲ ಓಡಾಡಿದ ಮೇಲೆ ಅವನಿಗೂ ಫುಲ್ ಖುಷಿ ಆಯಿತು.
ಹ್ಞೂ ಈಗ ಮೇಕ್ ಹೋಗ್ತಾರಡು. ಈ ನಾವು ಲಿಫ್ಟಲ್ಲಿ ಹೋಗ್ತಿದ್ದೀವಿ.
ಹೋಗ್ಲಿ ಅದು.
<laughs> ಮತ್ತು ಅಲ್ಲೆಲ್ಲ ತಿರ್ದಂಗೆ ಆಗ್ತಿದ್ದೀನಿ.
ನಮ್ಮ ಅಕ್ಕಂಗೆ ಅವಳಿಗೆ ರಿಪೋರ್ಟ್ ಟೆನ್ಷನು, ನನಗೆ ಇದು ಲಿಫ್ಟಲ್ಲಿ ಹೊರಡ್ತೀನಿ ಅನ್ನೋ ಖುಷೀಲಿ ಇದ್ದೆ. ಆಮೇಲೆ ಇವಾಗ ನಮ್ಮ ಅಕ್ಕ ರಿಪೋರ್ಟೆಲ್ಲ ತೋರಿಸಿದ್ಲು, ಅಲ್ಲಿ ಒಳಗಡೆ ಕಳಿಸಿದ್ರು. ಮತ್ತು ಅಲ್ಲಿ ಹೈಟು ವೆಯ್ಟು ಎಲ್ಲ ಚೆಕ್ ಮಾಡಿದರು. ಚೆಕ್ ಮಾಡಿಬಿಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ನೀರು ಕುಡಿದ್ಬಿಟ್ಟು ಕುತ್ಕೊ ಕುತ್ಕೊಂಡಿರಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ವಾಕ್ ಮಾಡಿರಿ ಅಂತ ಹೇಳಿದರು. ನಾನು ಅವ್ರು ಕುತ್ಕೊ ಅಂತ ಹೇಳಿದರು, ನಾನು ವಾಕ್ ಮಾಡು ಅಂತ ಬಿಟ್ಟು ನಮ್ಮ ಅಕ್ಕಂಗೆ ಹೇಳಿ ವಾಕ್ ಮಾಡಿಸ್ತಾ ಇದ್ದೆ. ಏಕೆ ಅಂದರೆ ತುಂಬ ದೂರದಿಂದ ಕುತ್ಕೊಂಡು ಬಂದಿರ್ತೀವಲ್ವ, ಹಂಗಾಗಿ ಇವಾಗ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ನೀರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಓಡಾಡಿದರೆ, ವಾಕೆಲ್ಲ ಚೆನ್ನಾಗಿ ಮಾಡಿದರೆ ಪಾಪನೂ ಚೆನ್ನಾಗಿ ಕಾಣಿಸುತ್ತೆ ಅಂತೇಳ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇವಾಗ ಸ್ಕ್ಯಾನಿಂಗಿಗೇನು ಇನ್ನೂ ಒಬ್ಬರು ಆಗಬೇಕು, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಭಯ ಪಡ್ಕೊತಾ ಇದ್ಲು. ಅದಕ್ಕೆ ಆರಾಮಾಗಿರೋ, ಎಲ್ಲ ಚೆನ್ನಾಗಿರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ, ಏನೂ ತೊಂದರೆ ಇರಲ್ಲ, ಚೆನ್ನಾಗಿರುತ್ತೆ ಅಂತ ಬಿಟ್ಟು ಹೇಳಿ ಸಮಾಧಾನ ಮಾಡ್ತಾಯಿದ್ದೆ. ಹಾಗೆ ನಮ್ಮ ಪಾಪು ಆಟ ಆಡೋದು ನೋಡ್ಬಿಟ್ಟು ಅವಳು ಸ್ವಲ್ಪ ಆರಾಮಾಗಿ ಕೂತ್ಕೊಂಡಿದ್ಲು. ಅದನ್ನೆಲ್ಲ ಮರ್ತ್ಬಿಟ್ಟು ಆರಾಮಾಗಿ ನಗಾಡ್ಕೊಂಡು ಕೂತ್ಕೊಂಡಿದ್ದೆ. ನಮ್ಮ ಪಾಪಲ್ಲಿರೋರಿಗೆಲ್ಲ ಜೋರು ಮಾಡ್ಕೊಂಡು ಓಯ್ ಓಯ್ ಅಂದ್ಕೊಂಡು ಜೋರು ಮಾಡ್ಕೊಂಡು ಆಟ ಆಡ್ತಾಯಿದ್ದೆ. ಅಲ್ಲಿ ಸ್ವಲ್ಪ ಟಿ ವಿ ಸೌಂಡ್ ಕೇಳಿಸ್ತಾ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇಲ್ಲಾಂದರೆ ಚೆನ್ನಾಗಿ ಇನ್ನೂ ಖುಷಿ ಆಗೋದು ಅವ್ನು ಮಾತಾಡೋದನ್ನೆಲ್ಲ ಕೇಳಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪುಗೆ ಬೆಳಿಗ್ಗೆ ಬೇಗ ಬಂದಿದ್ವಲ್ವ, ಬೇಗ ತಿನ್ನಿಸ್ಕೊಂಬಂದಿದ್ದೆ. ಹಾಗಾಗಿ ಹೊಟ್ಟೆ ಹಶ್ವಾಗಿರುತ್ತೆ ಅಂತೇಳ್ಬಿಟ್ಟು ಅವನು ಅದು ಇದು ಚಾಕ್ಲೇಟು ಬಿಸ್ಕತ್ತು ಅಂತ ಕೇಳ್ತಾ ಇದ್ದ. ಸರಿ ಆಯಿತು, ಅವನಿಗೆ ಹೊಟ್ಟೆ ಹಶ್ವಾಗಿತ್ತೆ ಅಂತಬಿಟ್ಟು ಹೊರಗಡೆ ಕರ್ಕೊಂಬಂದೆ. ರಾಕಿ ಹೊರಗಡೆ ಹೋಗಿದ್ನಲ್ವ, ಬಂದ.
ಇವಾಗ ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರು ಇನ್ನೂ ಸ್ಕ್ಯಾನಿಂಗ್ ಮಾಡಿಸ್ಕೊಂತ ಇದ್ದಾರೆ. ನಮ್ಮ ಪಾಪುಗೆ ಊಟ ಮಾಡ್ಸೋಣ, ಟೈಮ್ ಆಗಿದೆ ಅಂತ ಬಿಟ್ಟು ಇವಾಗ ಊಟಕ್ಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಹಾಯ್, ಚಿಕನ್ ಬಿರಿಯಾನಿ ಎಲ್ಲ ಖಾಲಿ ಮಾಡಿದ್ದಾರೆ. ಇದು Shivamogga food court, but day time ಅಲ್ಲ, ಇಷ್ಟು ಓಪನ್ ಇದೆ. ಸಂಜೆ ಫುಲ್ ಓಪನ್ ಇರುತ್ತೆಲ್ಲ.
ಹಾಗೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಊಟ ಮಾಡ್ಕೊಂಡ್ಬಿಟ್ಟು ಇವಾಗ ಮತ್ತೆ ಈಗ ಅವ್ರ ಹತ್ರ ಹೋಗ್ತಾ ಇದ್ದೀವಿ. ಸ್ಕ್ಯಾನಿಂಗಿಗೆ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ನೋಡಬೇಕು ಅಲ್ಲಿ ಹೋದ್ಮೇಲೆ ಇನ್ನೂ ಎಷ್ಟಾಗುತ್ತೆ ಟೈಮ್ ಅಂತ ಗೊತ್ತಿಲ್ಲ. ಸುಮ್ಮನೆ ನೀರು ಕುಡ್ಕೊ. ನಮ್ಮ ಪಾಪ ಅಂತ ಸಿಕ್ಕಾಪಟ್ಟೆ ತರಲೆ ನೋಡಿಲ್ಲಿ, ತರಲೆ ಹೆಂಗೆ ಮಾಡ್ತಿದ್ದಾನೆ ಅಂತ ಬಿಟ್ಟು ಅವ್ರ ಪಪ್ಪನ ಗಾಡಿನೇ ಹೊಡಿಯಕ್ಕೆ ಬಿಡಲ್ಲ, ಅಷ್ಟು ತರಲೆ ಮಾಡ್ತಾನೆ ಅವನು.
ಹ್ಞೂ, ಹೋಳ್ಗೆ
ಎಲ್ಲ ಥರ ಕಾಯಿ ಹೋಳಿಗೆ, ಎಳ್ಳೋಳಿಗೆ, ಪ್ರತಿಯೊಂದು ಹೋಳಿಗೆ ಸಿಗ್ತವೆ ಇಲ್ಲಿ ಅಂತ.
ಹಾಗೆ ಫ್ರೆಂಡ್ಸ್, ಇವಾಗ ನಾವು ಊಟ ಎಲ್ಲ ಮಾಡ್ಕೊಂಬಿಟ್ಟು ಇವಾಗ ಮತ್ತೆ ಆಸ್ಪತ್ರೆ ಹತ್ರ ಬಂದ್ವಿ. ಹಾಗೆ ಅಲ್ಲೇ ಒಂದು ಸಲ ಒಳಗಡೆ ಕರ್ಕೊಂಡೋಗ್ಬಿಟ್ಟು ಮತ್ತೆ ಇನ್ನೂ ಒಂದು ಬರಬೇಕು ಅಂತ ಬಿಟ್ಟು ಮತ್ತೆ ವಾಕ್ ಮಾಡಿ ಮತ್ತೆ ಒಳಗಡೆ ಕರೆದಿದ್ರಂತೆ. ಹಂಗಾಗಿ ಮತ್ತೆ ಹೋಗಿದ್ಲು ಅಂತ ಹೇಳಿದರು. ಹಾಗಾಗಿ ನನಗೂ ಸ್ವಲ್ಪ ಟೆನ್ಷನಲ್ಲಿದ್ದೆ, ಎಲ್ಲದು ಕರೆಕ್ಟಾಗಿ ಬಂತ ಏನು ಅಂತ ಬಿಟ್ಟು. ಹಾಗೆ ಅವಳಿಗೂ ಸಹ ಅದೇ ಇದ್ದಿದ್ದು, ಎಲ್ಲದೂ ಫಸ್ಟು ಕರೆಕ್ಟಾಗಿ ಎಲ್ಲದೂ ಕಾಣಿಸ್ಲಪ್ಪ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅಲ್ಲಿ ಯಾರೋ ಬಂದಿದ್ದರು ಸಹ ಹೇಳಿದರು, ಅವರು ಇವತ್ತು ಬಂದು ಒಂದಿನ ಅವತ್ತೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಇನ್ನೂ ಒಂದೆರಡು ಬರಲಿಲ್ಲ ಅಂತ ಬಿಟ್ಟು ಅಲ್ಲೇ ಉಳ್ಕ ಉಳ್ಕೋಬೇಕು, ನಾಳೆ ಬರಬೇಕು ಅಂತ ಹೇಳಿದಾಗ ಅವರು ಇಲ್ಲಿ ಯಾರೋ ರಿಲೇಷನ್ ಮನೆ ಇದ್ದಿದ್ದಕ್ಕೆ ಹೋಗಿ ಉಳ್ಕೊಂಡು ಮತ್ತೆ ಇವತ್ತು ಬಂದು ಮತ್ತೆ ಇವತ್ತೆಲ್ಲ ಕರೆಕ್ಟಾಗಿ ಮುಗಿಸ್ಕೊಂಡ್ರು. ಅದು ಇನ್ನೂ ನಾವು ಹೋಗೋ ಮುಂದೆ ಅವ್ರದ್ದು ಎಲ್ಲ ಕರೆಕ್ಟಾಗಿ ಮುಗ್ದಿದ್ದು. ಹಾಗಾಗಿ ನಮ್ಮದು ಅದೇ ರೀತಿ ಆಗಬಾರ್ದಪ್ಪ ಅಂತ ಬಿಟ್ಟು ದೇವ್ರ ಹತ್ರ ಎಲ್ಲ ಬೇಡ್ಕೊಳ್ತಾ ಇದ್ದೆ, ಎಲ್ಲದೂ ಕರೆಕ್ಟಾಗಿ ಬರಲಿ ಅಂತ ಬಿಟ್ಟು. ನೋಡ್ತಾ ಇದ್ದೀರಲ್ವ ನಮ್ಮ ಅಕ್ಕನ ಮುಖದಲ್ಲಿ ನಗುನ.
ಎಲ್ಲದು ಕರೆಕ್ಟಾಗಿ ಬಂತು. ಇವತ್ತೇ ಎಲ್ಲದೂ ಬಂತಲ್ಲ ಅಂತ ಬಿಟ್ಟು ಖುಷಿ ಆಯಿತು. ರಿಪೋರ್ಟಲ್ಲಿ ಏನಿದೆ ಅಂತ ಬಿಟ್ಟು ಇನ್ನೂ ಗೊತ್ತಿಲ್ಲ. ಎಲ್ಲ ಇವ ಎಲ್ಲದು ಪಾರ್ಟ್ಸಿಂದೆಲ್ಲ ಪ್ರತಿಯೊಂದು ಎಲ್ಲ ಇವತ್ತೇ ಮುಗೀತಲ್ವ ಅನ್ನೋದು ಅದೊಂದು ಸಮಾಧಾನ ಆಯಿತು. ಇಲ್ಲಿ ಉಳ್ಕೊಳಕ್ಕೆ ನಮ್ಮ ರಾಕೇಶ ಆಂಟಿ ಮನೆ ಇತ್ತು. ಅಂದ್ರೂ ಎಲ್ಲ ಕರೆಕ್ಟಾಗಿ ಬರಲಪ್ಪ, ಇವತ್ತೇ ಬರಲಿ ಅಂತ ಬಿಟ್ಟು ನಮಗೂ ಸ್ವಲ್ಪ ಮನ್ಸಿಗೆ ಸಮಾಧಾನ ಆಗುತ್ತೆ ಅಂತ ಬಿಟ್ಟು ಸರಿ ಆಯಿತು ಅಂತ ರಿಪೋರ್ಟೆಲ್ಲ ಇಸ್ಕೊಂಡ್ವಿ. ಒಂದು ಐದು ನಿಮಿಷದಲ್ಲಿ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟೆಲ್ಲ ಇಸ್ಕೊಂಬಿಟ್ಟು ಇವಾಗ ನಮ್ಮ ಅಕ್ಕ ನಮ್ಮಮ್ಮ ಊಟ ಮಾಡಿರಲಿಲ್ಲ, ಹಾಗಾಗಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಿಟ್ಟು ಇಲ್ಲಿ ಖಾನಾವಳಿಗೆ ಬಂದು ಊಟ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಊಟ ಮಾಡಿಸಿದ್ವಲ್ವ, ಹಂಗಾಗಿ ಸ್ವಲ್ಪ ಅವನು ಜ್ಯೂಸ್ ಕುಡಿಯಲ್ಲ, ಸುಮ್ಮನೆ ಬಾಯಲ್ಲಿ ಇಟ್ಕೊಂಡು ಹಂಗೆ ಆಡ್ತಾ ಇದ್ದ. ಹಾಗಾಗಿ ನಮ್ಮ ಪಾಪುಗೆ ಐಸ್ ಕ್ರೀಮ್ ತರಿಸ್ಕೊಟ್ವಿ. ನಾವು ಎಲ್ಲ ಊಟ ಮಾಡೋದು ಕೂತ್ಕೊಂಡ್ವಿ. ನಮ್ಮ ಅಕ್ಕ ಜೊತೆ ಒಂದ್ಸಲ ಊಟ ಮಾಡೋಣ, ಸ್ವಲ್ಪ ಹಾಕಿಸ್ಕೊಂಡು ತಿನ್ನಂತ್ರಿ ಅಂತ ಬಿಟ್ಟು ನಮ್ಮ ಅಕ್ಕನೂ ಎಲ್ಲ ಊಟ ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಮಿಸ್ಸಾಗಿ ಅವ್ರಿಗೂ ಬಾಳೆದೆಲೆ ಇಟ್ಬಿಟ್ಟಿದ್ರು. ನಾನು ಅಕ್ಕ ಇಲ್ಲ ಬಾಳೆದೆಲೆ ಇಟ್ಟಿದ್ದಾರೆ ಊಟ ಮಾಡಬೇಡ ಅಂದೆ. ಅವಾಗ ಅಯ್ಯೋ ನಾನು ಮರ್ತು ತಿಂತಿದ್ದೆ ಅಂತ ಬಿಟ್ಟು ಅವಾಗ ಪ್ಲೇಟ್ ತರಿಸಿಟ್ಟು ಆಮೇಲೆ ಚಿಕನ್ ಲಾಲಿಪಾಪು, ಬಿರಿಯಾನಿ, ನಮ್ಮ ಅಮ್ಮಗೆ ಮತ್ತು ಫ್ರೈಡ್ ರೈಸ್ ಏನೋ ಹೇಳಿದ್ವಿ. ನಮ್ಮಮ್ಮ ಇವಾಗ ಶನಿವಾರ ವಾರ ಊಟ ಮಾಡಲ್ಲ ಅಂತ ಹೇಳಿದರು. ಹಾಗಾಗಿ ನಮ್ಮ ಅಮ್ಮಗೆ ಫ್ರೈಡ್ ರೈಸ್ ತಂದುಕೊಟ್ಟು ನಮ್ಮ ಪಾಪು ಒಂದು ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ನಾವೆಲ್ಲ ಊಟ ಮಾಡ್ತಾಯಿದ್ವಿ. ಸಖತ್ತಾಗಿತ್ತು ಮಾತ್ರ ಊಟ, ಸೂಪರಾಗಿತ್ತು. ಊಟ ಆದಮೇಲೆ ಒಂದು ಬೀಡ ಕೊಡ್ತಾರೆ, ಸ್ವೀಟ್ ಬೀಡ ಕೊಡ್ತಾರೆ, ಅದು ತೊಗೊಂಡ್ವಿ. ನಾನು ತಿನ್ನೋಣ ಇವತ್ತು ಬೇಡ, ಎಂದೂ ತಿಂದಿಲ್ಲ, ತಿನ್ನೋಣ ಬೇಡ ಅಂತ ಬಿಟ್ಟು ನಾನು ಯೋಚನೆ ಮಾಡ್ತಾ ಇದ್ದೆ. ನೋಡಿ ಹಿಡ್ಕೊಂಡು ಇಟ್ಕೊಳ್ಳೋಣ ಬೇಡ ಬಾಯಲ್ಲಿ ಅಂತ ಬಿಟ್ಟು ನಮ್ಮ ರಾಕಿ ತಿನ್ನು ಚೆನ್ನಾಗಿರುತ್ತೆ, ಏನಾಗಲ್ಲ ತಿನ್ನು ಅಂತ ಹೇಳ್ತಾ ಇದ್ದ. ಹಾಗಾಗಿ ನಾನು ಸರಿ ಆಯಿತು ಅಂತ ಬಿಟ್ಟು ಕಾ ಗಾಡಿ ಒಳಗಡೆ ತನಕ ಹಂಗೆ ಇಟ್ಕೊಂಬಂದು ಅವಾಗ ತಿಂದೆ. ಹಾಗೆ ನೋಡಿ ನಮ್ಮ ಪಾಪುನ ಐಸ್ ಕ್ರೀಮ್ ಬಿಟ್ಟೇ ಇಲ್ಲ. ಕರಾವಳಿ ಊಟದ ಮನೆ ಫ್ರೆಂಡ್ಸ್, ಆಸ್ಪತ್ರೆಯಿಂದ ಸ್ವಲ್ಪ ಮುಂದೆ ಇದೆ ಅಷ್ಟೇ. ಸಖತ್ತಾಗಿತ್ತು ಊಟ ಮಾತ್ರ. ನೋಡಿ ನಾನು ಇವಾಗ ಕಾರೊಳಗಡೆ ಬಂದಾದಮೇಲೆ ಇಟ್ಕೊಂಡು ತಿಂತಾ ಇದ್ದೀನಿ, ಹೆಂಗಿರುತ್ತೆ ಏನೋ ಹಂಗಿರುತ್ತೆ. ನಮ್ಮಮ್ಮ ಇಲ್ಲಿ ತಿಂದ್ಬಿಟ್ಟು ಇಲ್ಲ ಚೆನ್ನಾಗೈತೆ ತಿನ್ನು ಅಂತ ಹೇಳಿದ್ರು. ನಮ್ಮ ರಾಖಿ ತಿನ್ನಲಿಲ್ಲ, ನಮ್ಮಮ್ಮ ನಾನು ಇಬ್ಬರು ತೊಗೊಂಡಿದ್ವಿ.
ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಹೇಳು?
ಮಾರ್ಕ್ ಇದು
ಮಾಲ್ ಮಾಲಿಗೆ ಹೋಗ್ತಾ ಇದ್ದೀವಿ.
ನಂಜಪ್ಪ.
ಮಂಜಪ್ಪ ಮಾಲು, ನಂಜಪ್ಪ ಮಾಲು,
ನಂಜಪ್ಪ.
ನಂಜಪ್ಪ ಗುಂಜಪ್ಪ.
ನಂಜಪ್ಪ ಮಾಲಿಗೆ ಹೋಗ್ತಾ ಇದ್ದೀವಿ ಶಿವಮೊಗ್ಗದಲ್ಲಿರೋದಕ್ಕೆ.
ಏ, ಸುಮ್ಮನೆ ಅಂದೆ.
ನೋಡು
ಬರ್ದಿಂದಮ್ಮ.
ಹಿಂಗೆ ಇಲ್ಲ, ಹಿಂಗೆ ಹಾಕ್ತೀನಿ ನಾನು. ಫ್ರೆಂಡ್ಸ್, ಅದು ನಂಜಪ್ಪ ಮಾಲು ಅಲ್ಲ, ಮಂಜಪ್ಪ ಮಾಲು ಅಲ್ಲ, ನನಗೆ ಹೆಸರೇ ಗೊತ್ತಿಲ್ಲ. ಸುಮ್ಮನೆ ನನಗೆ ನಂಬ್ಸೋಕ್ಕೋಸ್ಕರ ಸುಳ್ಳು ಹೇಳಿದ್ದಾನೆ. ಒಟ್ಟು ಮಾಲು ಅಂತ ಗೊತ್ತು, ಯಾವುದು ಅಂತ ಹೆಸರು ಗೊತ್ತಿಲ್ಲ. ಒಂದು ಎರಡು ಮೂರು ಸಲ ಹೋಗಿದ್ದೀನಿ, ಅಂದರೆ ಹೆಸರು ನಾನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದೆ.
ಏ, ಇದು ಬಂತು ಕಾಲು.
ಇವಾಗ ಅಲ್ಲಿಗೆ ಪಾಪುಗೆ ಅವನ ಜೊತೆ ಶೂ ಬೇಕಾಯಿತು.
ಅಲ್ಲಿ ಶೂ ಅಂತೆ.
ಹಂಗಾಗಿ ನಮ್ಮ ಅಕ್ಕನೂ ಅಷ್ಟೇ ತುಂಬ ದಿವಸದಿಂದ ನಾನು ಶಿವಮೊಗ್ಗದಾಗಿರೋ ಮಾಲಿ ಕರ್ಕೊಂಡೋಗು ಮಾಲಿ ಕರ್ಕೊಂಡೋಗು ಅಂತಿದ್ಲು. ಹಂಗಾಗಿ ನಮ್ಮ ಅಮ್ಮಂಗೂ ನಮ್ಮ ಅಕ್ಕಂಗೂ ತೋರ್ಸೋಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಆ, ಅಯ್ಯೋ ಮುಗೀತು.
ಏ, ನಮ್ದಲ್ಲ.
ಹಾಗೆ ಫ್ರೆಂಡ್ಸ್, ಶಿವಮೊಗ್ಗ ಮಾಲ್ ಇಲ್ಲಿ ಗಾಡಿ ಪಾರ್ಕಿಂಗ್ ಮಾಡೋದಕ್ಕೋಸ್ಕರ ಬಂದಿದ್ದೀವಿ.
ಪಾಪ ಗಾಡ ಬಂದಿದೆ ನೋಡು, ಇಲ್ಲಿ ಇಲ್ಲಿ.
ಅವರು ಹಿಡ್ದು ಹಿಡ್ದು ಹಿಂಗ
ಇಲ್ಲೇ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ ನೋಡಿ.
ಏನೋ ನೀರ್ ಸೋರ್ತೈತಿ ಇಲ್ಲಿ.
ರಕಿ ಮುಂದಕ್ಕೆ ಹೋಗ್ರಕ್ಕಿ, ನೀರು ಬರ್ತಿದ್ದಾವೆ ಇಲ್ಲಿ ಒಂಚೂರು.
ಪಾರ್ಕಿಂಗ್.
ಬಾ ಪಾಪ ಈ ಕಡೆಗೆ ಬಾ. ಹಾಗೆ ಫ್ರೆಂಡ್ಸ್, ಇಲ್ಲೂ ಲಿಫ್ಟಲ್ಲಿ ಬಂದ್ವಿ, ಫುಲ್ ಖುಷಿ ಆಯಿತು ನನಗಂತೂ. ಲಿಫ್ಟು ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಎಲ್ಲರಿಗೂ ಇಷ್ಟ, ಆಲ್ಮೋಸ್ಟು ತುಂಬ ಜನಕ್ಕೆ ಇಷ್ಟ ಲಿಫ್ಟಲ್ಲಿ ಓಡಾಡೋ ಓಡಾಡೋದು ಅಂದರೆ. ಅಷ್ಟೇ ಸ್ವಲ್ಪ ಲೈಟಾಗಿ ಭಯನೂ ಇರುತ್ತೆ ನನಗೆ. ಹಾಗೆ ಫ್ರೆಂಡ್ ತಲೆ ಎಲ್ಲ ಸುತ್ತಂಗೆ ಆಗ್ತಿರುತ್ತೆ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ, ನಮ್ಮ ಪಾಪಗೂ ಫುಲ್ ಖುಷಿ ಆಗ್ಬಿಡ್ತು. ಅವನಿಗೂ ಆ ಲಿಫ್ಟಲ್ಲಿ ಒಂದು ಸ್ವಲ್ಪ ಓಡಾಡೋದು ಇಷ್ಟ ಆಯಿತು ಅವನಿಗೂ. ಹಾಗೆ ಫ್ರೆಂಡ್ಸ್, ಏನೂ ತೊಗೊಳೋದು ಬೇಡ, ಹಾಗೆ ಪಾಪಗೆ ಒಂದು ಎರಡು ಜೊತೆ ಶೂ ತೊಗೋಬೇಕಾಗಿತ್ತು. ಹಾಗಾಗಿ ನಮ್ಮ ಅಪ್ಪಾಜಿ ಹೋಗಿ ಹೇಳಿದ್ರು, ಅಲ್ಲಿ ಶೂ ಚೆನ್ನಾಗಿ ಸಿಗ್ತವೆ ತೊಗೊಂಬ ಅಂತ ಹೇಳಿದರು. ಹಾಗಾಗಿ ಶೂ ತೊಗೊಳ್ಳೋಣ ಅಂತ ಬಿಟ್ಟು ಬಂದ್ವಿ. ಅದು ಬಂದಮೇಲೆ ಹೆಣ್ಮಕ್ಳು ಮೊದಲೇ ಕೇಳೋಣವಾ ಡ್ರೆಸ್ಸು ಅದು ಇದು ನೋಡೋಣ ಅಂತ ನಾವು ಅಂದ್ಕೊಂಡ್ರೆ, ಇಲ್ಲಿ ನಮ್ಮ ರಾಕಿ ನನ್ನ ಟೀ ಶರ್ಟ್ ಬೇಕು, ಹಾಗೆ ನನಗೆ ನೈಟ್ ಪ್ಯಾಂಟ್ ಬೇಕು ಅಂತ ಬಿಟ್ಟು ಅವನೊಂದು ಜೊತೆ ತಗೊಂಡ. ಹಾಗೆ ನಮ್ಮ ಹಾಗೆ ಅವನಿಗೆ ಶೇಖರ್ ಬೇಕಾಗಿತ್ತು, ಅವನಿಗೆ ಅವನಿಗೆ ಪಾಪುಗೆ ಅಷ್ಟೇ ತೊಗೊಂಡಿದ್ದು, ನಾವೇನೂ ತೊಗೊಂಡಿಲ್ಲ. ಹಾಗೆ ಎಲ್ಲ ನೋಡಿದ್ವಿ. ನೆಕ್ಸ್ಟ್ ಟೈಮ್ ಬಂದಾಗ ಪಾಪು ನಮ್ಮ ಅಕ್ಕ ಪಾಪು ಎಲ್ಲ ಆಗಲಿ, ಆಮೇಲೆ ಬಂದಾಗ ಎಲ್ಲ ನೋಡ್ಕೊಂಡು ತೊಗೊಂಡೋಗೋಣ, ಇವಾಗ ಏನೂ ತೊಗೊಂಡೋಗೋಕ್ಕಾಗಲ್ಲ, ನಮ್ಮ ಅಕ್ಕಂಗೆ ಬೇರೆ ಸುಸ್ತಾಗ್ತಿದೆ ಅಂತ ಬಿಟ್ಟು ಹೇಳಿದ್ಲು. ಹಂಗಾಗಿ ಸರಿ ಬೇಡ, ತುಂಬ ಹೊತ್ತಿರೋದು ಬೇಡ ಅಂತ ಬಿಟ್ಟು ಸರಿ ಆಯಿತು ಕೆಳಗಡೆ ಬರೋಣ ಅಂತ ಕೆಳಗಡೆ ಬಂದಾದ್ಮೇಲೆ ನಮ್ಮಕ್ಕ ಆಹಾ ಇಲ್ಲ ಸ್ವಲ್ಪ ಸಮಾಧಾನ ಆಯಿತು ಅಂತ ಹೇಳ್ತಿದ್ದಾಳೆ. ಏನಕ್ಕೆ ಅಂದರೆ ಇಲ್ಲೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸು ಆಮೇಲೆ ತಿನ್ನೋ ಆ ಥರ ಐಟಮ್ಸ್ ಎಲ್ಲ ಇದ್ದಾವಲ್ಲ, ಹಂಗಾಗಿ ಅವಳಿಗೆ ಇಲ್ಲಿ ಬಂದಾಗ ಸ್ವಲ್ಪ ಸುಸ್ತು ಕಮ್ಮಿ ಆಯಿತು ಅಂತ ಹೇಳಿದ್ಲು. ಇಲ್ಲ ನಿಜವಾಗ್ಲೂ ಅಂತ ಹೇಳಿದ್ಲು. ಏನೋ ಪ್ರೆಗ್ನೆಂಟ್ ಟೈಮಲ್ಲಿ ಒಂದೊಂದು ಟೈಮ್ ಒಬ್ಬೊಬ್ಬರಿಗೆ ಒಂದೊಂದು ಥರ ಅನಿಸುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ವಾತಾವರಣ ಇಷ್ಟ ಆಗಲ್ಲ, ಒಂದೊಂದು ವಾತಾವರಣ ಫುಡ್ಡಿ ಮೇಲೆ ಜಾಸ್ತಿ ಕ್ರೇವಿಂಗ್ಸ್ ಇರುತ್ತೆ. ಹಂಗಾಗಿ ಅಲ್ಲಿ ಮೇಲ್ಗಡೆ ಸ್ವಲ್ಪ ಸುಸ್ತಾಯಿತು, ನಿಂತ್ಕೊಳಕ್ಕಾಗ್ತಿಲ್ಲ ಅಂತ ಹಿಂಗೆ ಆಡಿದ್ಲು. ಕೆಳಗಡೆ ತಿನ್ನೋದಕ್ಕೆ ಬಂದಾದಮೇಲೆ ಸ್ವಲ್ಪ ಪರವಾಗಿಲ್ಲ ಅಂತ ಹೇಳಿದ್ಲು. ಹಾಗೆ ಇಲ್ಲಿ ವೆರ್ ವೆರೈಟಿ ಹಣ್ಣಿದ್ವು, ಸಿಕ್ಕಾಪಟ್ಟೆ ಚೆನ್ನಾಗಿದ್ವು. ಆದರೆ ನಮ್ಮ ಅಕ್ಕ ಯಾವುದೋ ಗೊತ್ತಿಲ್ಲದು ತಿನ್ನಬಾರ್ದು ಅಂತ ಗೊತ್ತಿಲ್ಲದೆ ಹಣ್ಣೆಲ್ಲ ನಾವೇನು ತಿನ್ನೋಕೆ ಕೊಡಲ್ಲ. ಅಲ್ಲಿ ಅವಳಿಗೇನು ಸೇಬು ಹಾಗೆ ಮೋಸಂಬಿ ಕಿತ್ಲೆ ಹಣ್ಣು ಇಷ್ಟೇ ಅಷ್ಟೇ ನಾವು ಹಣ್ಣು ಕೊಡ್ತಾ ಇರೋದು. ಯಾಕೆ ಬೇಕು ಅಂತ ಬಿಟ್ಟು ಯಾವುದು ಹಣ್ಣು ನಾವು ಬೇರೆದು ಯಾವುದೂ ಕೊಡ್ತಾ ಇಲ್ಲ. ಹಾಗಾಗಿ ಅವನ್ನ ಮಾತ್ರ ತೊಗೊಂಡ್ಲು. ಹಾಗೆ ಮತ್ತೆ ಇನ್ನೇನು ಎಲ್ಲ ಬೇಕು ಅಂತ ಬಿಟ್ಟು ಎಲ್ಲ ನೋಡ್ತಾ ಇದ್ವಿ. ನನಗೂ ಅಲ್ಲಿ ಏನಾದ್ರು ತೊಗೋಬೇಕು ಅಂತ ಅನ್ನಿಸ್ತಾ ಇತ್ತು, ಆದರೆ ಬೇಡ ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಳ್ಳೋಣ, ಇವಾಗೆಲ್ಲ ಒಂದು ಆಫರಲ್ಲಿ ಇದ್ದಾಗ ತೊಗೊಂಡ್ರೆ ಹಬ್ಬದ ಟೈಮಲ್ಲಿ ಬಂದರೆ ಏನಾದ್ರು ಒಂದು ಆಫರ್ ಇರುತ್ತೆ, ಆಫರ್ ಇದ್ದಾಗ ತೊಗೊಳ್ಳೋಣ, ಇವಾಗೇನು ಬೇಡ, ಎಲ್ಲ ಸ್ವಲ್ಪ ರೇಟು ಕಾಸ್ಟ್ಲಿ ಇತ್ತು. ಹಾಗಾಗಿ ಸರಿ ಆಯಿತು ಅಂತ ಬಿಟ್ಟು ನಮ್ಮ ಪಾಪಗೆ ಒಂದು ಮೂರು ಜೊತೆ ಬಟ್ಟೆ, ನಮ್ಮ ರಾಖಿಗೆ ಒಂದು ಜೊತೆ ಬಟ್ಟೆ, ಹಾಗೆ ಏನು ತೊಗೊಂಡ್ವಿ ಅಂತ ಬಿಟ್ಟು ನೆಕ್ಸ್ಟು ನಾನು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ ಮತ್ತೆ ಏನೆಲ್ಲ ತೊಗೊಂಡ್ವಿ ಅಂತ ಬಿಟ್ಟು. ಹಾಗೆ ನಮ್ಮಮ್ಮ ಎಲ್ಲ ನೋಡ್ತಾಯಿದ್ವಿ, ಇದು ತೊಗೋಬೇಕಾಯ್ತು ಅಥವಾ ಇಲ್ಲೆಲ್ಲ ಕುಕ್ಕರೆಲ್ಲ ಚೆನ್ನಾಗಿದ್ವು ಅಂತ ಬಿಟ್ಟು ನಮ್ಮಮ್ಮಗೆ ಫುಲ್ ಖುಷಿ, ಈ ಥರ ಮಾಲಿಗೆ ಕರ್ಕೊಂಡೋಗು ಅಂತ ನಮ್ಮ ಅಮ್ಮನೂ ಹೇಳಿದರು. ನಾನು ಒಂದು ಎರಡು ಸಲ ಹೋಗಿ ಬಂದಾಗ ಹೇಳಿದ್ದೆ ನಮ್ಮಮ್ಮಂಗೆ, ಅಮ್ಮ ಮಾಲು ತುಂಬ ಚೆನ್ನಾಗಿತ್ತೆ, ಅಲ್ಲಿ ಎಲ್ಲ ಕ್ವಾಲಿಟಿ ಬಟ್ಟೆನೇ ಇದ್ದಾವೆ, ಸ್ವಲ್ಪ ಕಾಸ್ಟ್ಲಿ ಆದರೂ ಚೆನ್ನಾಗಿದ್ದಾವೆ ಅಂತ ಎಲ್ಲ ಹೇಳಿದ್ದೆ. ಹಾಗಾಗಿ ನಮ್ಮಮ್ಮನೂ ನೋಡಬೇಕು ಅಂತ ಇದ್ದರು. ಎಲ್ಲ ನಮ್ಮಮ್ಮ ನಮ್ಮಕ್ಕ ಇಬ್ಬರು ಖುಷಿ ಆಯಿತು. ಹಾಗೆಲ್ಲ ಬೇಗ ಬೇಗ ಎಲ್ಲ ತೊಗೊಂಡ್ವಿ. ನಮ್ಮ ಅಕ್ಕಂಗೂ ಸುಸ್ತಾಗ್ತಿತ್ತಲ್ವ, ಹಾಗಾಗಿ ಸರಿ ಆಯಿತು ಹೋಗೋಣ, ಮಳೆ ಬೇರೆ ಸ್ಟಾರ್ಟ್ ಆಗುತ್ತೆ, ಗುಡುಗು ಸಿಡ್ಲು ಬಂದರೆ ಮತ್ತು ಸ್ವಲ್ಪ ಕಷ್ಟ ಅಂತ ಬಿಟ್ಟು ಸರಿ ಆಯಿತು ಅಂತ ಎಲ್ಲ ತೊಗೊಂಡು ಎಲ್ಲ ಬಿಲ್ ಹಾಕಿಸ್ಕೊಂಡು ಹೊರಟ್ವಿ. ಹಾಗೆ ಫ್ರೆಂಡ್ಸ್ ಅಲ್ಲೆಲ್ಲ ಬಿಲ್ಲು ಎಷ್ಟಾಯಿತು ಅಂತ ಬಿಟ್ಟು ಎಲ್ಲ ಅಲ್ಲಿ ಊರಿಗೆ ಹೋದ್ಮೇಲೆ ಹೇಳ್ತೀನಿ. ನಮ್ಮ ಅಕ್ಕ ಅಲ್ಲಿ ರಿಪೋರ್ಟ್ ನೋಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಲು. ಹಾಗೆ ನಮ್ಮ ಅಕ್ಕ ರಿಪೋರ್ಟ್ ನೋಡ್ಕೊಂಡು ನೋಡ್ತಾ ಇದ್ಲು, ನಾವು ಹೋಗ್ತಾ ಇದ್ವಿ. ನೋಡಿ ಫ್ರೆಂಡ್ಸ್, ಮಳೆ ಎಲ್ಲ ಸ್ಟಾರ್ಟ್ ಆಗೇ ಬಿಟ್ಟಿತ್ತು.
ಈಗಂತೂ ತರೀಕೆರೆ ಮೇಲೆ ರೋಡ್ ಮೇಲಂತೂ ಹೋಗೋದು ಬೇಡ. ಸರಿ ಆಯಿತು, ನಾವು ಈ ಕಡೆ ಚನ್ನಗಿರಿ ಹಾಗೆ ಹೊಳಲ್ಕೆರೆ ಮೇಲೆ ಹೋಗೋಣ ಅಂತ ಬಿಟ್ಟು.
ಶಿವಮೊಗ್ಗ ಆಸ್ಪತ್ರೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮಾಲಿಗೆ ಹೋಗಿ ಇವಾಗ ಸೀದಾ ಹೊಳಲ್ಕೆರೆ ರೋಡಲ್ಲಿ ಹೋಗ್ತಿದೀವಿ.
ಹಂಗ ಕಾಣಿಸ್ತಿರೋದು ಯಾಕೆ ಗೊತ್ತಿಲ್ಲ.
ಹೊಳಲ್ಕೆರೆ ರೋಡ್ ತುಂಬ ಚೆನ್ನಾಗಿದೆ. ಯಾರಾದರೂ ಈಗ ನಮ್ಮ ಹೊಸದುರ್ಗದಿಂದ ಬರೋರು, ಆಮೇಲೆ ಸುತ್ತಮುತ್ತ ಹಳ್ಳಿಯಿಂದ ಬರೋರು,
ದಪ್ಪ ಐತಿ.
ಎಲ್ಲಿ ತರೀಕೆರೆ ರೋಡ್ ಮೇಲೆ ಯಾರು ಬರಬೇಡ್ರಿ, ಹೊಳಲ್ಕೆ ಹೊಳಲ್ಕೆರೆ ರೋಡ್ ಮೇಲೆ ಬರ್ರಿ,
Channagiri road, Channagiri.
Channagiri road ಮೇಲೆ ಬರ್ರಿ. ರೋಡ್ ಚೆನ್ನಾಗೈತೆ, ಪ್ರೆಗ್ನೆಂಟ್ ಇರೋರು ಎಲ್ಲ ಆರಾಮಾಗಿ ಬರ್ಬೋದು, ಓಡಾಡ್ಬೋದು. ಆ ಕಡೆ ಸ್ವಲ್ಪ ರೋಡ್ ಅಷ್ಟು ಚೆನ್ನಾಗೇ ಇಲ್ಲ. ನಾವು ಬರ್ಬೇಕಾದ್ರೆ ಆ ಕಡೆಯಿಂದ ಬಂದ್ವಿ, ಈಗ ಹೋಗಬೇಕಾದ್ರೆ ಈ ಕಡೆಯಿಂದ ಹೊಳಲ್ಕೆರೆ ರೋಡಿಂದ ಚನ್ನಗಿರಿ ರೋಡಿಂದ ಹೋಗ್ತಾ ಇದ್ದೀವಿ. ಈಗ ರೋಡ್ ಮಾತ್ರ ಚೆನ್ನಾಗಿದೆ, ನಿಮಗೂ ತೋರಿಸ್ತೀನಿ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ರೋಡ್ ಎಷ್ಟು ಕ್ಲೀನಾಗಿದೆ ಅಂದರೆ ತುಂಬ ನೀಟಾಗಿದೆ, ಚೆನ್ನಾಗಿದೆ. ಜಾಸ್ತಿ ಎಲ್ಲ ಎಲ್ಲೋ ಮಣ್ಣು ಕಲ್ಲು ತಗ್ಗು ಇದು ರೀತಿಯಾಗಿ ಏನೂ ಇಲ್ಲ, ತುಂಬ ನೀಟಾಗಿದೆ. ರೋಡ್ ಮಾತ್ರ ಫುಲ್ ಫ್ರೀ ಆಗಿದೆ, ಚೆನ್ನಾಗಿದೆ, ಆರಾಮ್ಸೆ ಬರ್ಬೋದು. ಯಾರಾದರೂ ಬರೋರಿದ್ದರೆ, ಏನಾದರೂ ಇದೇ ರೀತಿ ಶಿವಮೊಗ್ಗಕ್ಕೆ ಏನಾದ್ರು ಪ್ರೆಗ್ನೆಂಟ್ ಇರೋರನ್ನ ಕರ್ಕೊಂಬರ್ಬೇಕು ಅನ್ನೋದೇನಾದ್ರು ಇದ್ದರೆ ಹೊಳಲ್ಕೆರೆ ಚನ್ನಗಿರಿ ರೋಡ್ ಮೇಲೆ ಬನ್ನಿ, ಓಕೆನಾ? ಹಾಗೆ ಮಳೆ ಬರ್ತಾ ಇದೆ ಬರ್ತಾ ಇದೆ ನೋಡಿ. ಮಲೆನಾಡು ಸೈಡ್ ಅಲ್ವಾ ಇದು, ಫುಲ್ ಎಲ್ಲ ಮಳೆ ನೋಡಿ. ಇವಾಗ ಎಲ್ಲ ಕಡೆನೂ ಮಳೆ ಆಗುತ್ತೆ, ಅಂದರೆ ಈ ಕಡೆ ಯಾವಾಗಲೂ ಮಳೆ ಇದ್ದೇ ಇರುತ್ತೆ. ಈ ಕಡೆ ವಾತಾವರಣ ಅಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹಾಗೆ ಫ್ರೆಂಡ್ಸ್, ನಮ್ಮಕ್ಕ ರಿಪೋರ್ಟ್ ನೋಡ್ಕೊಂಡು ಕೂತ್ಕೊಂಡಿದ್ಲಲ್ವ, ರಿಪೋರ್ಟಲ್ಲಿ ಏನೋ ನೋಡ್ಬಿಟ್ಟು ಓ ಇದು ಹಿಂಗಿದೆ ಹಂಗಿದೆ ಅಂದ್ಬಿಟ್ಟು ಅವಳು ಟೆನ್ಷನ್ ಆಗೋದಲ್ದಲೆ ನಮಗೂ ಟೆನ್ಷನ್ ಮಾಡಿ ನಮಗೂ ಗಾಬರಿಯಾಗಿ ಗಾಬರಿ ಮಾಡಿದ್ಲು. ನಾವು ಏನೋಪ್ಪ ಏನೋ ಹಿಂಗೆ ಹೇಳ್ತೀಯಲ್ಲ, ಏನಿದು ಏನು ಅಂತಬಿಟ್ಟು ನಮಗೂ ಟೆನ್ಷನ್ ಆಯಿತು. ಸರಿ, ನಾವು ಫಸ್ಟ್ ಇಲ್ಲಿಂದ ಹೋಗ್ತಿದ್ದಂಗೆ ಸೀದಾ ಆಸ್ಪತ್ರೆಗೇ ಹೋಗ್ಬಿಟ್ಟು ಅಲ್ಲೆಲ್ಲ ಕೇಳಿ ತಿಳ್ಕೊಂಡು ಬಂದು ನಾಳೆ ತನಕ ವೆಯ್ಟ್ ಮಾಡೋಂಗಿಲ್ಲ, ಇವಾಗ ಹೋದ ತಕ್ಷಣ ಎಲ್ಲ ಕ್ಲೀನಾಗಿ ತಿಳ್ಕೊಂಬಿಡೋಣ ಅಂತ ಬಿಟ್ಟು ಫಸ್ಟ್ ಇಲ್ಲಿಂದ ಅದನ್ನೇ ಮಾತಾಡ್ಕೊಂಡು ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಹೊಸದುರ್ಗಕ್ಕೆ ಬಂದ್ವಿ. ಇವಾಗ ಸೀದಾ ನಾವು ಆಸ್ಪತ್ರೆಗೆ ಹೋಗ್ತಿದ್ವಿ. ಆಸ್ಪತ್ರೆಗೆ ಹೋಗ್ಬಿಟ್ಟು ರಿಪೋರ್ಟಲ್ಲಿ ಏನಿದೆ ಏನು ಅಂತ ಕ್ಲಿಯರ್ ಮಾಡ್ಕೊಂಡು ಹೋದರೆ ನಮಗೂ ಫ ಸ್ವಲ್ಪ ಮೈಂಡೆಲ್ಲ ರಿಲೀಫ್ ಮಾಡ್ಕೊಂಡು ಮಲ್ಕೋಬೋದು. ಇಲ್ಲಾಂದರೆ ಅದೇ ಟೆನ್ಷನಲ್ಲಿ ಇರ್ತೀವಿ. ಹಂಗಾಗಿ ಸೀದಾ ನಾವು ಫಸ್ಟು ಆಸ್ಪತ್ರೆಗೆ ಹೋದ್ವಿ ನಾವು.
ಹಾಗೆ ಫ್ರೆಂಡ್ಸ್, ರಾತ್ರಿ ಬಂದ್ವಲ್ಲ, ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಫುಲ್ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ವಿ. ಮೊದಲೇ ನನಗೂ ಸ್ವಲ್ಪ ಗಂಟಲು ಸರಿ ಇಲ್ವಾ, ಇನ್ನೂ ಸ್ವಲ್ಪ ಇನ್ನೂ ವಾಯ್ಸೇ ಬರ್ತಾ ಇರಲಿಲ್ಲ, ಆ ರೀತಿಯಾಗ ಆ ರೀತಿಯಾಗಿತ್ತು. ಯಾಕೆಂದರೆ ಶೀತ, ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು, ಸೋನೆ ಫುಲ್ಲು ಸೋನೆ, ಜಿಟಿ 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 ಅಂತ ಇರ್ತು. ಹಂಗಾಗಿ ಮತ್ತು ಇಲ್ಲಿಂದ ಅಲ್ಲಿಂದ ಬಂದಮೇಲೆ ಫುಲ್ ಸುಸ್ತಾಗ್ಬಿಟ್ಟು ಹಾಗೆ ಎಲ್ಲರೂ ಮಲ್ಕೊಂಬಿಟ್ಟಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ಎದ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ರೆಸ್ಟ್ ಮಾಡಿದ್ವಿ ಅಷ್ಟೇ. ಯಾಕೆಂದರೆ ಇನ್ನೇನು ಅಲ್ಲೇ ಎಂಟು ಗಂಟೆ ಆಗಿತ್ತು. ನಾವು ಸೀದಾ ಬಂದ ತಕ್ಷಣ ಸೀದಾ ನಮ್ಮ ಅಕ್ಕ ಇವಾಗ ತಿಂಗಳ ತಿಂಗಳ ತೋರಿಸ್ತಾ ಇರ್ತಾಳಲ್ಲ ಆಸ್ಪತ್ರೆಗೆ, ಅಲ್ಲಿಗೆ ಹೋದ್ವಿ. ಆ ಆಸ್ಪತ್ರೆಗೆ ಹೋಗ್ಬಿಟ್ಟು
ಎಲ್ಲ ನಾರ್ಮಲ್ ಇದೆಯಾ ಏನು ಅಂತ ಎಲ್ಲ ಕೇಳ್ಕೊಂಡು ಬಂದ್ವಿ. ಎಲ್ಲ ನಾರ್ಮಲ್ ಇದೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ಅಲ್ಲಿ ರಿಪೋರ್ಟ್ ಕೊಟ್ಟಮೇಲೆ ನಮ್ಮ ಅಕ್ಕ ರಿಪೋರ್ಟ್ ನೋಡ್ಕೊಂಬಿಟ್ಟು ಫುಲ್ಲು ಅಯ್ಯೋ ಏನಾರು ಇದಾಗಿದೆಯಾ ಹಂಗಾಗಿದೆಯಾ ಅಂದ್ಬಿಟ್ಟು ಏನೋ ಅದೇ ಟೆನ್ಷನಲ್ಲಿ ಬರ್ತಾಯಿದ್ಲು. ಇಲ್ಲಿ ಬಂದು ಕ್ಲಿಯರ್ ಮಾಡ್ಕೊಂಡ್ಮೇಲೆ ಅವಳು ಆರಾಮಾದ್ಲು. ಪ್ರತಿಯೊಬ್ಬರು ಪ್ರೆಗ್ನೆಂಟ್ ಲೇಡೀಸ್ ಎಲ್ಲರಿಗೂ ಅಷ್ಟೇ ಐದನೇ ತಿಂಗಳು ಸ್ಕ್ಯಾನಿಂಗೆ ಮೇಯ್ನ್ ಇಂಪಾರ್ಟೆಂಟ್ ಸ್ಕ್ಯಾನ್ ಅಂದರೆ, ಯಾಕೆಂದರೆ ನಾನು ಅಷ್ಟೇ ಐದನೇ ತಿಂಗಳಲ್ಲಿ ಐದು ಸ್ಕ್ಯಾನಿಂಗ್ ಇದ್ದಾಗ ನನಗೆ ಅಷ್ಟು ಗೊತ್ತು, ಏನು ಐದನೇ ತಿಂಗಳ ಸ್ಕ್ಯಾನಿಂಗು ಹೊರಗಡೆ ವರ್ಕ್ ಕೊಟ್ಟಿದ್ದಾರೆ ಹೋಗಬೇಕು ಅಷ್ಟೇ ನಂಗೆ ಗೊತ್ತಿದ್ದು. ನಮ್ಮ ಅಕ್ಕ ಹೇಳ್ತಾಯಿದ್ಲು, ಅವಳು ಮೊಬೈಲೆಲ್ಲ ನೋಡ್ಬಿಟ್ಟು ಹೇಳ್ತಾಯಿದ್ಲು, ಐದನೇ ತಿಂಗಳು ಸ್ಕ್ಯಾನಿಂಗ್ ಅಂದರೆ ಮೇಯ್ನ್ ಇಂಪಾರ್ಟೆಂಟ್ ಸ್ಕ್ಯಾನು. ಅದರಲ್ಲಿ ಪಾಪದು ಪ್ರತಿಯೊಂದು ಕಣ್ಣು, ಮೂಗು, ಮೂಳೆ, ಕಿಡ್ನಿ, ಲಿವರ್ ಪ್ರತಿಯೊಂದು ಎಲ್ಲ ಚೆಕ್ ಮಾಡಿ ಎಲ್ಲದೂ ಕರೆಕ್ಟಾಗಿದೆಯೋ ಇಲ್ವೋ, ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ತಿಳಿಸೋದೇ ಆವಾಗ ಅಂತ ಹೇಳಿದ ಮೇಲೆ ನನಗೂ ಅವಾಗ ಸ್ವಲ್ಪ ಗಾಬರಿ ಆಗಿತ್ತು. ಆಮೇಲೆ ಅಂದರೂ ನಾರ್ಮಲ್ ಆಗಿದ್ದೆ ನಾನು, ಎಲ್ಲ ಚೆನ್ನಾಗಿರುತ್ತೆ ಅಂತ ಫುಲ್ ಕಾನ್ಫಿಡೆನ್ಸ್ ಆಗಿದ್ದೆ. ಹಂಗಾಗಿ ನಾನು ಹೋಗಿ ಅದೇ ಏನು ಅಂದರೆ ಒಂದು ನಾನು ನನಗೆ ಯಾವ ಆಸ್ಪತ್ರೆಯಲ್ಲಿ ಬರ್ಕೊಟ್ಟಿದ್ರು ಅದೇ ಆಸ್ಪತ್ರೆಗೆ ಬರ್ಕೊಟ್ಟಿರೋದು. ಅಂದರೆ ನಾನು ಹೋಗಿದ್ದು ಬೇರೆ ಆಸ್ಪತ್ರೆಯಲ್ಲಿ, ಹೊಸದುರ್ಗದಲ್ಲಿ ಬೇರೆ ಆಸ್ಪತ್ರೆಗೆ ತೋರಿಸಿದ್ದು. ಅವರನ್ನು ಸಹ ಅದೇ ಆಸ್ಪತ್ರೆಗೆ ಬರ್ಕೊಟ್ಟಿದ್ರು, ಅವರು ಸಹ ಅದೇ ಆಸ್ಪತ್ರೆಗೆ ಬರ್ಕೊಟ್ಟಿದ್ರು. ಮತ್ತು ನಮ್ಮ ಅಕ್ಕ ಈಗ ತೋರಿಸ್ತಿರೋದು ಇನ್ನು ಹೊಸದುರ್ಗದಲ್ಲೇ ಬೇರೆ ಆಸ್ಪತ್ರೆ, ಅವರು ಸಹ ಅಲ್ಲಿಗೆ ಬರ್ಕೊಟ್ಟಿದ್ರು. ನಾನು ಅದನ್ನು ನಂದು ರಿಪೋರ್ಟಲ್ಲಿ ತೆಗೆದು ನೋಡಿರಲಿಲ್ಲ ನಾನು, ಅದೇ ಆಸ್ಪತ್ರೆನ ಏನು ಅಂತ ಬಿಟ್ಟು ಹೋಗ್ಬೇಕಾದ್ರೆ ಭರತ್ ಆಸ್ಪತ್ರೆ ಖುಷಿ ನನಗೆ ತೋರಿಸಿದ್ರಲ್ವ ಅಂದ್ಕೊಂಡೆ ಹೋದೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಕ ಗೊತ್ತಾಯಿತು ಇದೇ ಆಸ್ಪತ್ರೆ, ನಾನು ಇಲ್ಲಿಗೆ ತೋರಿಸಿದ್ದು ಅಂತ. ನಂದು ಐದನೇ ತಿಂಗಳು ಸ್ಕ್ಯಾನಿಂಗ್ ಅಲ್ಲೇ ಮಾಡಿಸಿದ್ದು, ನಮ್ಮ ಅಕ್ಕನ ಐದನೇ ತಿಂಗಳು ಸ್ಕ್ಯಾನಿಂಗ್ ಅಲ್ಲೇ ಮಾಡಿಸಿದ್ದು. ನನಗೂ ಖುಷಿ ಆಯಿತು, ನಾನು ಇಲ್ಲೇ ಮಾಡಿಸಿದ್ನಲ್ವ ಅಂತೇಳ್ಬಿಟ್ಟು. ನಮ್ಮ ಅಕ್ಕ ಅಲ್ವಾ ಮಾಲ್ಗೆಲ್ಲ ಹೋಗಿ ನಮ್ಮ ಪಾಪಗೆ ಏನೇ ತೊಗೊಂಡ್ವಿ ಅದನ್ನು ತೋರಿಸ್ತೀನಿ. ನಮ್ಮ ಪಾಪಗೆ ಮತ್ತು ನಮ್ಮ ರಾಖಿ ಇವಾಗ ಜಿಮ್ಮಿಗೆ ಹೋಗ್ತೀರಿ ಅಂದರೆ ಒಂದು ಶೇಕರ್ ಬೇಕಾಗಿತ್ತು, ಹಂಗಾಗಿ ಇದು ಹಂಡ್ರೆಡ್ ರುಪೀಸ್ ಆಫರಲ್ಲಿತ್ತು ಅಂತ ಬಿಟ್ಟು ಇದೊಂದು ತೊಗೊಂಬಂದ್ವಿ. ನೆಕ್ಸ್ಟ್ ನಮ್ಮ ಪಾಪಂಗೆ ಶೂ ಮತ್ತು ಸ್ಲಿಪ್ಪರ್ ಬೇಕಾಗಿತ್ತು, ಅದನ್ನು ತೊಗೊಂಬಂದ್ವಿ, ಅದನ್ನು ತೋರಿಸ್ತೀನಿ ರೀ. ಹಾಗೆ ಫ್ರೆಂಡ್ಸ್, ಇದೊಂದು ಜೊತೆ ಶೂ ತೊಗೊಂಡ್ವಿ, ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ನಮ್ಮ ಪಾಪಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಾಗಿ ಮಾಲಿಗೆ ನಾವು ಪಾಪುಗೆ ಶೂ ತೊಗೊಂಬರೋಣ ಅಂತಲೇ ಹೋಗಿದ್ವಿ. ಯಾಕೋ ಇಲ್ಲೆಲ್ಲ ತ ಶೂ ನೋಡಿದಾಗ ನಂಗೆ ಯಾಕೋ ಅದು ಯಾವ ಇಷ್ಟನೇ ಆಗ್ತಿಲ್ಲ, ಅಂದರೆ ಕಲರು ನನಗೆ ಬೇಕಾಗಿರೋ ಕಲರ್ ಸಿಗ್ತಾ ಇರಲಿಲ್ಲ. ಹಂಗಾಗಿ ಶೂ ತೊಗೊಂಬರೋಣ, ಹೆಂಗೂ ಹೋಗೋದು ಹೋಗ್ತೀನಲ್ವ ಅಲ್ಲೇ ತೊಗೊಂಬರೋಣ ಅಂತ ಬಿಟ್ಟು ನಾವು ಪಾಪಂಗೆ ಶೂ ತೊಗೊಂಬಂದಿದ್ದೀವಿ. ನೆಕ್ಸ್ಟು ಡೈಲಿ ಯೂಸಿಗೆ ಅಲ್ಲೇ ತೊಗೊಂಬಂದಿರೋದು ಅವೆಲ್ಲ ಚಿಕ್ಕ ಸೈಜ್ ಆಗ್ತಿದ್ದಾವೆ, ಅವನು ಕರೆಕ್ಟಾಗಿ ಅದು ಹಾಕ್ಕೊಳ್ತಾನೆ ಇಲ್ಲ. ಹಾಗಾಗಿ ಸ್ವಲ್ಪ ಕ್ಯೂಟಾಗಿದ್ದರೆ ಹಾಕ್ಕೊಳ್ತಾನೆ ಅವನು ಅಂತ ಬಿಟ್ಟು ಇನ್ನೂ ಸ್ವಲ್ಪ ಕ್ಯೂಟಾಗಿರೋದು ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ ಇದೆಲ್ಲ, ಒಂದು ಸ್ವಲ್ಪ ಚೆನ್ನಾಗಿದೆ ಸ್ಲಿಪ್ಪರೆಲ್ಲ ನೋಡಿ ಈ ರೀತಿಯಾಗಿ ಎಲ್ಲ ನಮ್ಮ ಪಾಪ ಆಟ ಈ ರೀತಿಯಾಗಿ ಎಲ್ಲ ಆಟ ಆಡಿಕೊಂಡು ಸ್ಲಿಪ್ಪರ್ ಹಾಕ್ಕೊಳ್ತಾನೆ. ವೈಟ್ ಕಲರು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ವೈಟು ಮತ್ತು ಈಗ ತೋರಿಸಿದ ಆ ಕಲರು, ಆಮೇಲೆ ಲೈಟ್ ಪಿಂಕು ಮತ್ತು ಡಾರ್ಕ್, ಅಷ್ಟು ಫುಲ್ ಡಾರ್ಕ್ ಪಿಂಕ್ ನನಗೆ ಇಷ್ಟ ಆಗಲ್ಲ, ಲೈಟ್ ಪಿಂಕ್ ಆದರೆ ಇಷ್ಟ ಆಗುತ್ತೆ. ಆದರೆ ಇದಕ್ಕೆ ಕಾಂಬಿನೇಷನಲ್ಲಿ ಲೈಟು ಮತ್ತು ಡಾರ್ಕ್ ಪಿಂಕ್ ಕೊಟ್ಟಿದ್ದಾರೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಈ ಸ್ಲಿಪ್ಪರ್ ಒಂದು ನಿಜವಾಗ್ಲೂ ಸಖತ್ ಕ್ಯೂಟಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಈ ಸ್ಲಿಪ್ಪರ್. ಹಂಗಾಗಿ ನಂಗೆ ಇದೇ ಬೇಕು ಅಂತ ನನ್ನ ಪಾಪಗೆ ಅಂತ ಡೈಲಿ ಯೂಸಿಗೆ ಅಂತ ತೊಗೊಂಡಿದ್ದು. ಶೂ ತರಕ್ಕೆ ಹೋಗಿದ್ವಿ, ನೆಕ್ಸ್ಟ್ ಇದನ್ನು ಡೈಲಿ ಯೂಸಿಗೆ ಅಂತ ತೊಗೊಂಡಿದ್ವಿ. ಸಖತ್ತಾಗಿ ತುಂಬ ಕ್ಯೂಟ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂತೂ. ನೆಕ್ಸ್ಟು ನಮ್ಮ ಪಾಪಗೆ ಅವೆರಡು ಜೊತೆ ಸ್ಲಿಪ್ಪರು. ನೆಕ್ಸ್ಟು ಬಟ್ಟೆ ವಾಶ್ ಮಾಡಿ ಹಾಕಿದ್ದೀನಿ. ಹೊಸವು ತೊಗೊಂಬಂದಿದ್ದು ಒಂದು ಒಂದು ಜೊತೆ, ಆಮೇಲೆ ಎರಡು ಒಂದು ಜೊತೆ ಫುಲ್ಲು ಸೆಟ್ ತೊಗೊಂಡ್ವಿ. ಇನ್ನೊಂದು ನೈಟ್ ಪ್ಯಾಂಟ್ ತೊಗೊಂಡ್ವಿ. ಇವಾಗ ಚಳಿಗಾಲ ಬೇರೆ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ನೈಟ್ ಪ್ಯಾಂಟ್ ತೊಗೊಂಡಿದ್ದೀನಿ. ಒಂದು ಮೂರು ಎರಡೆರಡು ತೊಗೊಂಡಿದ್ದೀನಿ. ಆಮೇಲೆ ಶೂ ತೊಗೊಂಡಿದ್ದೀನಿ. ಹಾಗೆ ನಮ್ಮ ರಾಕಿಗೆ ಒಂದು ನೈಟು ತ್ರೀ ಫೋರ್ತ್ ಬೇಕಾಗಿತ್ತು, ಅದೊಂದು ತೊಗೊಂಡ. ಒಂದು ಟೀ ಶರ್ಟ್ ಬೇಕಾಗಿತ್ತು, ಅದೊಂದು ತೊಗೊಂಡ. ಅಲ್ಲಿಗೆ ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಒಂದು ನನಗೊಂದು ಬ್ಯಾಗ್ ಬೇಕು ಬ್ಯಾಗ್ ಬೇಕು ಏನಾದರೂ ಹೊರಗಡೆ ಹೋಗ್ಬೇಕು, ಏನಾದರೂ ಒಂದು ಜೊತೆ ಬಟ್ಟೆ ಇಟ್ಕೊಂಡು ಹೋಗೋಕ್ಕೆ ಹೋಗೋದಕ್ಕೆ ಒಂದು ಜೊತೆ ಬ್ಯಾಗ್ ಬೇಕು, ಒಂದು ಬ್ಯಾಗ್ ಬೇಕು, ಸಾರಿ ಒಂದು ಜೊತೆ ಅಂತೀನಿ, ಒಂದು ಬ್ಯಾಗ್ ಬೇಕು ಅಂತ ಕೇಳ್ತಾಯಿದ್ರು. ಅಲ್ಲಿ ನಮ್ಮಮ್ಮಂಗೆ ಇಲ್ಲೆಲ್ಲ ನೋಡಿದಾಗ ಯಾ ನಂಗೆ ಅದು ಬೇಡ ಬೇಡ ಅನ್ನೋರು. ಅಲ್ಲೋದಾಗ ನಮ್ಮಮ್ಮನ ಇಷ್ಟಪಟ್ಟು ತೊಗೊಂಬಂದರು. ಇದನ್ನು ತೊಗೊಳ್ತೀನಿ ಅಂತ ಹೇಳಿದರು. ಚೆನ್ನಾಗಿತ್ತೆ ನೋಡಿ, ಎಷ್ಟು ಚೆನ್ನಾಗಿತ್ತೆ ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಒಂದು ಇದರಲ್ಲಿ ಮಿನಿಮಮ್ ಒಂದು ಹತ್ತು ಜೊತೆ ಬಟ್ಟೆ ಇಟ್ಕೋಬೋದು. ನೋಡೋಕ್ಕೆ ಕಾಣಿಸ್ತಿದೆ ಕರೆಕ್ಟಾಗಿ ಅನಿಸುತ್ತೆ. ಒಂದು ನೋಡಿ ಒಂದು ಹತ್ತು ಜೊತೆ ಕ್ವಾಲಿಟಿ ಇದೆ ಬಟ್ಟೆ. ಹಾಗೆ ಸ್ವಲ್ಪ ದೊಡ್ಡದು ಇದೆ ಬ್ಯಾಗು, ಹಾಗಾಗಿ ಚೆನ್ನಾಗಿದೆ ಹಾಗಾಗಿ ಚೆನ್ನಾಗಿದೆ. ಅದು ಇಷ್ಟು ತೊಗೊಂಡಿರೋದು ನಾವು, ಇಷ್ಟು ತೊಗೊಂಡು
ಇದಿಷ್ಟಕ್ಕೆ ಮೂರು ಸಾವಿರದ ಎಂಟುನೂರು ರೂಪಾಯಿ ಬಿಲ್ ಆಯಿತು.
ವರ್ತಿದೆ. ಅದೇ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್, ಇವಾಗೇನಿಲ್ಲ, ಸಾಂಬಾರು ಮಾಡ್ತಾಯಿದ್ದೀನಿ. ಟೊಮೊಟೊ ತಿಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಅನ್ನ ರೆಡಿ ಮಾಡಿದ್ದೀನಿ. ನೆತ್ತಿ ಟೊಮೊಟೊ ಬೇಯೋಕೆ ಇಟ್ಟಿದ್ದೀನಿ. ಅದು ಬೆಂದಾದಮೇಲೆ ಇವಾಗ ರಸಮ್ ಮಾಡ್ತೀನಿ. ಟೊಮೊಟೊನೆಲ್ಲ ಫುಲ್ ಸಾಫ್ಟಾಗಿ ಬೆಂದಾದಮೇಲೆ ರಸಮ್ ಮಾಡ್ತೀನಿ. ಹಾಗೆ ನಿಮಗೆ ಟೊಮೊಟೊ ರಸಮ್ ಇದ್ರದ್ದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಇನ್ನು ಮುಂದೆ ಇನ್ನೂ ತುಂಬ ಚೆನ್ನಾಗಿ, ಇನ್ನೂ ನೋಡೋದಕ್ಕೆ ತುಂಬ ಇಷ್ಟ ಆಗೋ ರೀತಿಯಾಗಿ ವೀಡಿಯೋ ಮಾಡ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಗಂಟ್ಲು ಸರಿಯಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗಂಟಲು ಫುಲ್ಲು ಹೋಗ್ಬಿಟ್ಟಿದೆ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಬೆಳಗ್ಗೆ ಎದ್ದಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಈಗ ಚಳಿ ವೆದರ ಮತ್ತೆ ಮೊದಲೇ ಹಿಂಗೆ ಆಗ್ತಾ ಆಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಹಾಗೆ ಫ್ರೆಂಡ್ಸ್, ಇನ್ನು ಮುಂದೆ ಏನು ನಾನು ಹಾಗೆ ಮನೆಯೆಲ್ಲ ಡೆಕೋರೇಟ್ ಮಾಡಿ ನೋಡಿ ಈ ರೀತಿಯಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಮನೆಯೆಲ್ಲ ಫುಲ್ ರೆಡಿ ಮಾಡ್ಕೊಂಡ್ಮೇಲೆ ನನಗೇನೇನೋ ಎಲ್ಲೆಲ್ಲಿ ಚೆನ್ನಾಗಿ ಕಾಣಬೇಕು ಆ ರೀತಿಯಾಗೆಲ್ಲ ರೆಡಿ ಮಾಡ್ಕೋಬೇಕು ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಅಡುಗೆ ಮನೆ ಕಿಚನಿಗೂ ಅಷ್ಟೇ ನೋಡಿ ಎಲ್ಲ ಸ್ವಲ್ಪ ರೆಡಿ ಮಾಡ್ತಾ ಇದ್ದೀನಿ. ಅದೆಲ್ಲ ಫುಲ್ ರೆಡಿ ಆದಮೇಲೆ ರೆಸಿಪಿ ವಿಡಿಯೋ ಮಾಡೋದು ಪ್ರತಿಯೊಂದೆಲ್ಲ ಡೈಲಿ ವ್ಲಾಗು ಎಲ್ಲ ನೀಟಾಗಿ ವೀಡಿಯೋಸ್ಗಳ್ನ ಹಾಕ್ಕೊಳ್ತಾ ಹೋಗ್ತೀನಿ. ಇನ್ನು ಮುಂದೆ ಫುಲ್ ಸಿಕ್ಕಾಪಟ್ಟೆ ಜೋಶಲ್ಲಿ ವೀಡಿಯೋ ಮಾಡ್ತಾ ಹೋಗ್ತೀನಿ. ಇನ್ನು ಮುಂದೆ recipe video daily vlog continue ಆಗಿ ಬರ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ಹಾಗೆ ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ, ನಮ್ಮ ಅಕ್ಕ ಐದನೇ ತಿಂಗಳ ಸ್ಕ್ಯಾನಿಂಗಲ್ಲಿ ರಿಪೋರ್ಟಲ್ಲಿ ಏನಿತ್ತು ಅದನ್ನು ಸಪ್ರೇಟ್ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಐದನೇ ತಿಂಗಳ ಸ್ಕ್ಯಾನಿಂಗಲ್ಲಿ ಏನೇನಿರುತ್ತೆ, ಹಾಗೆ ನಮ್ಮ ಅಕ್ಕಗೆ ಏನೇನು ಸಿಂಪ್ಟಮ್ಸ್ ಇದೆ ಪ್ರತಿಯೊಂದು ಎಲ್ಲ ಹೇಳ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ಇಷ್ಟ ಇದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಪ್ಲೀಸ್. ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.